ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ Janadhwani ರೇಡಿಯೋ. ಇದು 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿರುವ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ. ನಾನು ನಿಮ್ಮ ರೇಡಿಯೋ ಗೆಳೆಯ ಶ್ರೀಕಾಂತ್ Saragur. ಎಂದಿನಂತೆ ತಮ್ಮೆಲ್ಲರಿಗೂ ನಮ್ಮೂರು ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನ ಕೋರುತ್ತಿದ್ದೇನೆ. ಪ್ರಿಯ ಕೇಳುಗರೆ, ಇಂದಿನ ನಮ್ಮೂರು ಕಾರ್ಯಕ್ರಮದಲ್ಲಿ ಪ್ರಸ್ತುತ ತಾಲೂಕಿನ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿನ ಗ್ರಾಮಗಳ ಸ್ಥಿತಿಗತಿ, ಅಲ್ಲಿನ ಮೂಲಸೌಕರ್ಯಗಳ ಸಮರ್ಪಕ ನಿರ್ವಹಣೆ, ಇದರಲ್ಲಿ ಸಾರ್ವಜನಿಕರ ಪಾತ್ರ ಹಾಗೂ ಸದಸ್ಯರು ಹಾಗೂ ಅಧ್ಯಕ್ಷರ ಕರ್ತವ್ಯಗಳು, ಜೊತೆಗೆ ಪಂಚಾಯಿತಿ ವ್ಯಾಪ್ತಿಯ ಗ್ರಾಮಗಳ ಅಭಿವೃದ್ಧಿಗೆ ಅಧ್ಯಕ್ಷರ ಮುಂದಿನ ಯೋಜನೆಗಳ ಕುರಿತಂತೆ ಚರ್ಚಿಸಲು ಈ ದಿನದ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ Saragur ತಾಲೂಕಿನ b matakere ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಶ್ರೀಯುತ ajith kumar ಅವರು. ಬನ್ನಿ ಅವರನ್ನ ಕಾರ್ಯಕ್ರಮಕ್ಕೆ ಸ್ವಾಗತಿಸಿ ಈ ಎಲ್ಲ ವಿಚಾರಗಳ ಕುರಿತು ಒಂದಿಷ್ಟು ಚರ್ಚೆಯೊಂದಿಗೆ ಅವರ ಗ್ರಾಮ ಪಂಚಾಯಿತಿ ಕುರಿತು ಮತ್ತಷ್ಟು ಮಾಹಿತಿಯನ್ನು ತಿಳಿದು ಬರೋಣ. ಅಜಿತ್ ಸರ್, ತಮಗೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತವನ್ನು ಕೊಡ್ತಾ ಇದ್ದೀನಿ.
Thank you.
Sir, ಮೊದಲಿಗೆ ಬಹಳ ಸಂತೋಷ, ತಾವು ತಮ್ಮ b matakere ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರ ಪ್ರತಿನಿಧಿಯಾಗಿ ಈ ದಿನದ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸ್ತಿರೋದು ತುಂಬಾ ಖುಷಿಯ ವಿಚಾರ ಸರ್. ಸರ್, ಮೊದಲಿಗೆ ತಮ್ಮ ವೈಯಕ್ತಿಕ ಪರಿಚಯ ಮತ್ತು ವಿಳಾಸದ ವಿವರವನ್ನು ನಮ್ಮ ಕೇಳುಗರಿಗೆ ತಿಳಿಸ್ಕೊಡಿ
Thank you ಸರ್. ಮೊದಲಿಗೆ Janadhwani 90.8 ಬಾನುಲಿ ಕಾರ್ಯಕ್ರಮಕ್ಕೆ ಸ್ವಾಗತವನ್ನು ಕೋರ್ತಾ, ನನ್ನನ್ನು ಸ್ವಾಗತಿಸಿರುವ ತಮಗೆ ಸ್ವಾಗತವನ್ನು ಹೇಳ್ತಾ, ಮೊದಲಿಗೆ ನನ್ನ ಹೆಸರು ajith kumar ಅಂತ. ನಮ್ಮ ಊರು ಬಂದು b matakere ಗ್ರಾಮ ಪಂಚಾಯತಿ ವ್ಯಾಪ್ತಿಯ hoskote ಗ್ರಾಮದ ಸದಸ್ಯರಾಗಿದ್ದು, ಇವಾಗ b matakere ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀನಿ. ನಾನು ಒಬ್ಬ ಸಾಮಾನ್ಯ ರೈತ ಕುಟುಂಬದಿಂದ ಬಂದಂಥ ಒಬ್ಬರು. ನನ್ನ ಒಂದು ವಿದ್ಯಾಭ್ಯಾಸದಲ್ಲಿ BA B.Ed ಅನ್ನು ಮಾಡಿದ್ದೀನಿ. ಮಾಡಿ ನಾನು ಒಂದು ಶಾಲೆಯಲ್ಲಿ ವರ್ಕ್ ಮಾಡ್ತಿದ್ದೆ. ಇವಾಗ ನಾನು ಸದಸ್ಯರಾಗಿದೆ ಮತ್ತು ಇವಾಗ ಅಧ್ಯಕ್ಷರಾಗಿ ಮಾಡಿರೋಕ್ಕೆ ನನಗೆ ನನ್ನ ಒಂದು b matakere ಗ್ರಾಮ ಪಂಚಾಯತಿಯ ಸದಸ್ಯರು ಮತ್ತು ಎಲ್ಲ ಮುಖಂಡರಿಗೂ ಧನ್ಯವಾದಗಳನ್ನು ಹೇಳ್ತಾ, ಇವತ್ತು ನಾನು ನಿಮ್ಮ ರೇಡಿಯೋ ಸ್ಟೇಷನಲ್ಲಿ ನನ್ನ ಒಂದು ಬರಮಾಡಿಕೊಡೋದಕ್ಕೆ ನಿಮಗೆ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ.
ಸರ್. ಹಾಗೆಯೇ ನೋಡ್ತು ಅಂದರೆ ತಾವು 2-2.5 ವರ್ಷಗಳ ಕಾಲ ಗ್ರಾಮ ಪಂಚಾಯತಿ ಸದಸ್ಯರಾಗಿ ಕರ್ತವ್ಯವನ್ನು ನಿರ್ವಹಿಸಿದ್ರಿ.
ಹೌದು ಹೌದು
ಪ್ರಸ್ತುತ ತಾವೀಗ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದೀರಾ.
ಹೌದು.
ಪ್ರಸ್ತುತ ಹೇಗಿದೆ ಸರ್, ಸದಸ್ಯರಾಗಿದ್ದಕ್ಕೂ ಈಗ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿರೋದಕ್ಕೂ ಹೇಗಿದೆ ಅನುಭವ?
ಅನುಭವ ಅಂದರೆ ನಾನು ಮೊದಲು ಸದಸ್ಯರಾಗಿದ್ದಾಗ ಬರೀ ನಮ್ಮ ವಾರ್ಡಿನ ಒಂದು ಜವಾಬ್ದಾರಿ ಇರ್ತಾಯಿತ್ತು.
ಹೌದು.
ಇವತ್ತು ನಾನು ಅಧ್ಯಕ್ಷರಾಗಿದ್ದೀನಿ.
ಈ ಅಧ್ಯಕ್ಷರಾಗಿರೋದ್ರಿಂದ ನನಗೆ ನಮ್ಮ ಒಂದು ಗ್ರಾಮ ಪಂಚಾಯಿತಿಲಿ 33 ಹಳ್ಳಿಗಳು ಬರ್ತದೆ.
ಹ್ಮ್ ಹ್ಮ್
ಭೌಗೋಳಿಕವಾಗಿ ಇಡೀ Saragur ತಾಲೂಕಿನ ಮೊದಲನೇ ಒಂದು ದೊಡ್ಡ ಗ್ರಾಮ ಪಂಚಾಯತಿ ಅಂದರೆ ನಮ್ಮ b matakere grama panchayath.
ಹ್ಮ್ ಹ್ಮ್
ಈ ಗ್ರಾಮ ಪಂಚಾಯತಿಲಿ 24 ಸದಸ್ಯರಿದ್ದಾರೆ, 33 ಹಳ್ಳಿಗಳು ಬರ್ತವೆ, 13 ಆಡಿಗಳು ಬರ್ತವೆ, 18 ಸರ್ಕಾರಿ ಶಾಲೆಗಳು ಬರ್ತವೆ, 23 ಅಂಗನವಾಡಿ ಕೇಂದ್ರಗಳು ಬರ್ತವೆ, KPSC ಶಾಲೆ ಇದೆ, ಮತ್ತು PU college ಇದೆ, ಮತ್ತು ನಾಡ ಕಚೇರಿ ಇದೆ.
ಹ್ಮ್ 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 ಹ್ಮ್
ಅದರಿಂದ ತುಂಬ ಭೌಗೋಳಿಕವಾಗಿ ಇಡೀ ಸರಗೂರಿನ 13 ಪಂಚಾಯತಿಲಿ ಮೊದಲನೇ ದೊಡ್ಡ ಪಂಚಾಯತಿ ಅಂದರೆ ನಮ್ಮ b matakere panchayath ಆಗಿದೆ.
ಹ್ಮ್ ಹ್ಮ್
ಇದಕ್ಕೆ ತುಂಬ ಕೆಲಸ ಕಾರ್ಯಗಳು ಮಾಡಬೇಕು, ಮೂಲಸೌಕರ್ಯಗಳನ್ನ ತುಂಬ ಹೆಚ್ಚು ಹೆಚ್ಚು ನಾವು ನೀಡಬೇಕಾಗ್ತದೆ.
ಹೌದು. ಹ್ಮ್ ಹ್ಮ್
ಯಾಕಂತಂದರೆ ನಮ್ಮ ಬರೋಂಥ ಫಂಡಲ್ಲಿ ಎಲ್ಲದಕ್ಕಿಂತ ದೊಡ್ಡ ಪಂಚಾಯತಿ ಆಗಿರೋದ್ರಿಂದ ನಾವು 13 ಆಡಿಗಳು ಬರ್ತವೆ.
ಹೌದು.
ಆಡಿಗಳಲ್ಲಿ ತುಂಬ ಮೂಲಭೂತ ಸೌಕರ್ಯಗಳು ಕಡಿಮೆ ಇರ್ತದೆ. ಅದರಿಂದ ಅದಕ್ಕೆ ಹೆಚ್ಚು ಒತ್ತನ್ನು ಕೊಡಬೇಕಾದ್ರಿಂದ ನಾವು ಜಾಸ್ತಿ 13 ಆಡಿಗಳಿಗೂ ನಾವು ಮೂಲಭೂತ ಸೌಕರ್ಯನ ಒದಗಿಸ್ಬೇಕಾಗ್ತದೆ.
ಹ್ಮ್ ಹ್ಮ್
ಇದು ನಮ್ಮ ಮೊದಲನೇ ಒಂದು ಗುರಿಯಾಗಿರ್ತದೆ. ಈ ಒಂದು ಆಡಿಗಳಲ್ಲಿ ಮೂಲಭೂತ ಸೌಕರ್ಯ ಜೊತೆಲೆ ಕುಡಿಯೋ ನೀರಾಗಿರ್ಬೋದು, ಶೌಚಾಲಯಗಳಾಗಿರ್ಬೋದು, ಇದು ಹೆಚ್ಚು ಹೆಚ್ಚು ಒತ್ತನ್ನು ಕೊಡಬೇಕು ನಾವು.
ಹೌದು.
ಅದರಿಂದ ಏನು ಮಾಡ್ತಾರೆ, ಇವಾಗ ನಾವು ಮೊದಲು ನಮ್ಮ ಬೇರೆ ಜನಗಿಂತ ಫಸ್ಟು ಆಡಿಗಳಿಗೆ ಮೊದಲನೇ ಪ್ರಾಮುಖ್ಯತೆಯನ್ನು ಕೊಡ್ತೀವಿ.
ಹ್ಮ್
ನೆಕ್ಸ್ಟ್ ನಾವು ಎರಡನೇದಾಗಿ ಎಲ್ಲ 13 ಆಡಿಗಳು ಬಿಟ್ಟು ನಮ್ಮ ಏನು ಬೇರೆ ಉಳಿದ ಜನಾಂಗ ಇರೋ ಕಾರಣ ಸಹ ಸ್ವಾಭಾವಿಕ ಆರ್ಥಿಕವಾಗಿ ಹಿಂದುಳಿದಿರೋಂಥ ಜನಗಳಿದ್ದಾರೆ.
ಹ್ಮ್ ಹೌದು.
ಅವು ಮೂಲಭೂತ ಸೌಕರ್ಯ ಹೇಗೆ ಪಡ್ಕೋಬೇಕು ಅನ್ನೋದು ಸಹ ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಅಂಥವ್ರಿಗೆ ನಾವು ಹೆಚ್ಚು ಒತ್ತನ್ನು ಕೊಟ್ಟು ಅವ್ರನ್ನ ಮುಂದೆ ತಗೊಬರ್ಬೇಕು ಅಂದ್ಬಿಟ್ಟು ಗುರಿಯನ್ನು ಇಟ್ಕೊಂಡಿದ್ದೀವಿ.
ಹ್ಮ್ ಹ್ಮ್ ಹ್ಮ್
ಕ್ರಿಯಾಯೋಜನೆಯೂ ಅಷ್ಟೇ, ನಮ್ಮ ಪಂಚಾಯತಿ ವ್ಯಾಪ್ತಿಲಿ ಹೆಚ್ಚು ಒಂದು ಕ್ರಿಯಾಯೋಜನೆಯನ್ನು ಮಾಡಿ ಸರಿ ತುಂಬ ಒಂದು ಅನುಕೂಲಗಳನ್ನ ಮಾಡಿಕೊಡ್ಬೇಕು, ಮೂಲಭೂತ ಸೌಕರ್ಯಗಳನ್ನ ಒದಗಿಸ್ಬೇಕು, ಯಾವುದೇ ತೊಂದರೆಗಳು ಬರಬಾರ್ದು ಮುಂದೆ ಅನ್ನೋ ಒಂದು ಉದ್ದೇಶಕ್ಕೆ ಇವತ್ತು ನಾವು ಒಂದು 2-2.5 ಕೋಟಿಯಷ್ಟು ಆಕ್ಷನ್ ಪ್ಲಾನನ್ನು ಮಾಡ್ಕೊಂಡಿದ್ದೀವಿ.
ಹ್ಮ್
ಕ್ರಿಯಾಯೋಜನೆಯನ್ನು ತಯಾರು ಮಾಡಿ ಇವಾಗ ಕಳಿಸಿದ್ದೀವಿ ಆಲ್ರೆಡಿ.
ಹ್ಮ್ ಹ್ಮ್
ಇದರಿಂದ ನೆಕ್ಸ್ಟ್ ಏನು ಬರ್ತದೆ ನಮಗೆ ಫಂಡು, ಇದರಲ್ಲಿ ಹೆಚ್ಚು ಅಭಿವೃದ್ಧಿಯನ್ನು ಮುಂದಿನ 2.5 ವರ್ಷಕ್ಕೆ ಆ ಒಂದು ಪಂಚಾಯತಿಯ ಒಂದು ಮೂಲಭೂತ ಸೌಕರ್ಯ ಕಂಪ್ಲೀಟಾಗಿ ನಾವು ನಿರ್ಮೂಲನೆ ಮಾಡಬೇಕು ಅನ್ನೋದು ನಮ್ಮ ಗುರಿಯಾಗಿದೆ ಸರ್.
ಸರ್, ಈಗ ತಾವು ಹೇಳಿದ್ರಿ ನಮ್ಮ Saragur ತಾಲೂಕು ವ್ಯಾಪ್ತಿನಲ್ಲೇ ಅತಿ ದೊಡ್ಡ ಗ್ರಾಮ ಪಂಚಾಯಿತಿ ಅಂತ ಹೇಳಿದ್ರಿ ಸರ್.
ಹ್ಞೂ ಹೌದು.
ತಮ್ಮ ಗ್ರಾಮ ಪಂಚಾಯಿತಿ ಅತಿ ಎತ್ತರವಾಗಿ ಬಂಡೀಪುರ ರಾಷ್ಟ್ರೀಯ ಉದ್ಯಾನವನಕ್ಕೆ ಹೊಂದ್ಕೊಳ್ಳೋ ರೀತಿ ಇದೆ ಸರ್.
ಹೌದು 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 ಹೌದು.
ಸರ್, ಭೌಗೋಳಿಕವಾಗಿ ಅತಿ ಹೆಚ್ಚು ಯಾವ ರೀತಿಯ ರಕ್ಷಣವನ್ನು ಹೊಂದಿದೆ ಸರ್? ನೈಸರ್ಗಿಕವಾಗಿ ಏನೆಲ್ಲ ಸಂಪನ್ಮೂಲಗಳು ಪಂಚಾಯತ್ ವ್ಯಾಪ್ತಿನಲ್ಲಿ ಸಿಗ್ತಾ ಇದೆ ಸರ್?
ಹ್ಞೂ ಸೊ ಆಡಿಗಳು ಸಂಬಂಧಪಟ್ಟಂಗೆ ನಮಗೆ ಆಡಿಗಳ ಜನರಿಗೆ ಸ್ವಲ್ಪ ಸೌದೆಗಳಾಗಿರ್ಬೋದು, ಅವರಿಗೆ ಸಂಪನ್ಮೂಲಗಳು ಅಂದರೆ ವಾಸ ಮಾಡೋಕ್ಕಂಥ ಜಾಗಗಳಾಗಿರ್ಬೋದು, ಮತ್ತು ನೀರಿನ ಸಮಸ್ಯೆಗಳು ಅವೆಲ್ಲ ಕಡಿಮೆ ಆಗಿದೆ ಇವಾಗ.
ಹ್ಮ್ ಹಾಂ ಹ್ಮ್ ಹ್ಮ್ ಹಾಂ
ನೀರಿನ ಸಮಸ್ಯೆ JJM ಇಂದ ನೀರೆಲ್ಲ ಕೊಟ್ಟಿದ್ದೀವಿ, ಅದು ತೊಂದರೆ ಇಲ್ಲ.
ಹ್ಮ್ ಹ್ಮ್
ಅದು ಬಿಟ್ಟರೆ ಅವ್ರ ಸಂಪನ್ಮೂಲಗಳು ಅಂತಂದರೆ ಅವ್ರು ಮಾಡೋಂಥ ಕಸುಬುಗಳು, ಕುಲ ಕಸುಬುಗಳು ಅಂತಂದರೆ ಅಲ್ಲಿ ಸುಮಾರು ಅವ್ರಿಗೆ ಅರ್ಧ ಜನಾಂಗ ಬರೀ ಕೆಲಸ ಕಾರ್ಯಗಳನ್ನ ಅವರು ಕೂಲಿ ಮಾಡೋಂಥ ಜನಗಳು, ಎಲ್ಲ ಫುಲ್ 90% ಕೂಲಿ ಮಾಡೋಂಥ ಜನಗಳಾಗಿದ್ದಾರೆ.
ಹಾಂ ಹ್ಮ್ ಹೌದು. ಹ್ಮ್
ಅದರಲ್ಲಿ ಅವರು ಈ ಕೆಲಸಗಳು ಅಂತಂದರೆ ಅವರು ಕುಲ ಕಸುಬುಗಳು ಮಾಡ್ತಾರೆ, ಅದನ್ನ ಯಾವ ರೀತಿ ಅವರು ಅದನ್ನ ಮಾರಾಟ ಮಾಡಬೇಕು, ಯಾವ ರೀತಿ ಸಂಪಾದನೆ ಮಾಡಬೇಕು ಅನ್ನೋದು ಗೊತ್ತಿಲ್ಲ ಅವ್ರಿಗೆ.
ಹ್ಮ್
ಅವರು ಜಾಸ್ತಿ ದುಶ್ಚಟಗಳಿಗೆ ಅವರು ಅನುಗುಣ ಆಗ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಅದರಿಂದ ಏನು ಮಾಡ್ತಾರೆ ಅವರು, ಏನು ಸಂಪಾದನೆ ಮಾಡಲಿ ಏನೇ ಮಾಡಲಿ ಇಂಥ ದುಶ್ಚಟಗಳಿಗೆ ಜಾಸ್ತಿ ಉಪಯೋಗಿಸ್ಕೊಂಡು ಅವ್ರು ಮುಂದೆ ಬರೋಕ್ಕಾಗ್ತಾಯಿಲ್ಲ.
ಹ್ಮ್ ಹ್ಮ್ ಹ್ಮ್
ಈ ಥರದನ್ನ ಏನು ಮಾಡಬೇಕು, ನಾವು ಕಡಿವಾಣ ಹಾಕಿ ಅವ್ರು ಬರೋಂಥ ಒಂದು ಏನೇ ಒಂದು ಮೂಲಭೂತ ಸೌಕರ್ಯಗಳು ಬರಲಾಗಲಿ, ನಿಮ್ಮ ಬೇರೆ ಬೇರೆ ಕಡೆಯಿಂದ ಈ ಟ್ರೈಬಲ್ ಕಡೆಯಿಂದ ಸಂಸ್ಥೆ ಕಡೆಯಿಂದ ಬರೋದಾಗಲಿ, ನಿಮ್ಮ ಸ್ವಾಮಿ ವಿವೇಕಾನಂದ ಕಡೆಯಿಂದ ಬರೋದಾಗಲಿ, ಈ ಥರದವನ್ನ ಅವ್ರಿಗೆ ದುರ್ಬಳಕೆಯನ್ನು ಮಾಡ್ಕೊಳಂತೆ ಬಳಕೆ ಮಾಡೋಕೆ ಅದಕ್ಕೆ ನಾವು ಅವ್ರಿಗೆ ಮಾಹಿತಿಗಳನ್ನ ಕೊಡ್ತೀವಿ.
ಹ್ಮ್ ಹೌದು. ಹ್ಮ್.
ಜೊತೆಗೆ ನಿಮ್ಮ ಸಂಸ್ಥೆಯವರು ಸಹ ನಮ್ಮ ಜೊತೆ ಕೈ ಜೋಡಿಸಿ ನಮಗೆ ಅನುಕೂಲ ಮಾಡಿಕೊಡ್ತಿದ್ದಾರೆ.
ಹ್ಮ್. ಹ್ಮ್.
ಅವ್ರನ್ನ ಮುಂದೆ ತರೋಕ್ಕೆ ಏನೋ ಬಲವಾದ ಪ್ರಯತ್ನಗಳನ್ನ ಮಾಡ್ತಾಯಿದ್ದಾರೆ.
ಹ್ಮ್.
ನೆಕ್ಸ್ಟು ಮುಂದೆ ತರಬೇಕು ಅವ್ರನ್ನ.
ಹ್ಮ್.
ಇವಾಗ ಒಂದೆಷ್ಟೋ ಒಂದು ಬಾಲ್ಯ ವಿವಾಹಗಳು ಮಾಡೋದು ಈ ಥರ ಈ ಥರ ಎಲ್ಲ ಸುಮಾರು ಇನ್ನೂ ಕೆಲವು ಅವ್ರಿಗೆ ಮಾಹಿತಿಗಳು ಗೊತ್ತಿರಲ್ಲ.
ಹಾಂ. ಹ್ಮ್.
ಅವಾಗ ಏನು ಮಾಡ್ತೀವಿ, ಈಗ ನಾವು ಅವ್ರನ್ನ ಸ್ವಲ್ಪ ಜ್ಞಾನೋದಯ ಮಾಡಿ ಅವ್ರನ್ನ ಮುಂದಿನ ಪೀಳಿಗೆ ಏನಾಯ್ತದೆ, ಏನು ಮಾಡಬೇಕು ಅನ್ನೋದನ್ನ ನಾವು ಅವ್ರಿಗೆ ತಿಳಿಸ್ಕೊಡ್ತಿದ್ವಿ.
ಹಾಂ. ಹ್ಮ್. ಹ್ಮ್. ಅಂದರೆ ಭೌಗೋಳಿಕವಾಗಿ ಅರಣ್ಯ ಸಂಪತ್ತು ಹೆಚ್ಚಾಗಿ ಕಂಡುಬರೋದ್ರಿಂದ ಹಾಡಿಯ ಗಿರಿಜನರಿಗೆ ಒಂದಷ್ಟು ಕರಕುಶಲ ಕಲೆಗಳಲ್ಲಿ ತಮ್ಮ ವೃತ್ತಿ ಜೀವನವನ್ನು ನಡೆಸಲಿಕ್ಕೆ ಒಂದಷ್ಟು ಅನುಕೂಲ ಆಗ್ತಾ ಇದೆ.
ಹ್ಞೂ ಹ್ಞೂ ಹೌದು ಹೌದೌದು.
ಹ್ಮ್.
ಟ್ರೈಬಲ್ ಅವ್ರು ಇದ್ದೇ ಇರ್ತದಲ್ಲ, ಮಾಮೂಲಿ ಗೆಡ್ಡೆ ಗೆಣಸುಗಳಾಗಿರ್ಬೋದು, ಸೊಪ್ಪುಗಳಾಗಿರ್ಬೋದು, ಇದು ನೈಸರ್ಗಿಕ ಏನು ಸಿಗುತ್ತೆ.
ಹ್ಮ್. ಹ್ಮ್.
ಈಗ ಅಡುಗೆ ಮಾಡೋಕ್ಕೆ ಅವ್ರು ಈಗಲೂ ಸಹ ಗ್ಯಾಸ್ ಬಳಸಲ್ಲ, ಸೌದೆ ಸೊಪ್ಪಲ್ಲಾಗಿರ್ಬೋದು, ಈ ಥರ ಅನುಕೂಲ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್. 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 ಹ್ಮ್.
ಮೊದಲಂಗೆ ಅವರು ಏನು ಬೇಟೆ ಗೀಟೆ ಏನು ಆಡೋಂಗಿಲ್ಲ. ಈಗ ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದೆಲ್ಲ ಕಂಟ್ರೋಲ್ ಆಗಿದೆ.
ಹ್ಮ್.
ಕೆರೆ ಕಟ್ಟೆಗಳು ನಮ್ಮ ಆ ಕಡೆ ಭಾಗ ಹೋದರೆ ಒಳಗೆ ಸಿಗುತ್ತೆ, ಈ ಕಡೆಯೆಲ್ಲ ಕೆರೆ ಕಟ್ಟೆಗಳಿರ್ತವೆ. ಅಂಥವೆಲ್ಲ ಏನು ಮೀನು ಹಿಡಿಯೋದಾಗಿರ್ಬೋದು, ಏನು ಅವ್ರ ಕಸುಬುಗಳು ಏನು ಕಲ್ತವ್ರೆ ಅದು ಮಾಡ್ಕೊಂಡು ಅವರು ಹೊಟ್ಟೆಪಾಡಿಗೆ ಏನೋ ಜೀವನ ಕಳೀತಾರೆ, ಏನು ತೊಂದರೆ ಇಲ್ಲ.
ಹಾಂ. ಹ್ಮ್. ಹ್ಮ್. ಹ್ಮ್.
ಹ್ಞೂ
ಸರ್, ಹಾಗಿದ್ರೆ ತಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ 33 ಹಳ್ಳಿಗಳು ಬರೋದ್ರಿಂದ ಸಾರ್ವಜನಿಕರಿಗೆ ಅಗತ್ಯ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಹೇಗೆ ಲಭ್ಯ ಆಗ್ತಾ ಇದೆ ಸರ್?
ಹೌದು.
ಅದನ್ನು ಯಾವ ರೀತಿ ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದಾರೆ?
ಮೂಲಭೂತ ಸೌಕರ್ಯಗಳು ಅಂದರೆ ನಮ್ಮ ಮೊದಲನೇದಾಗಿ ಕುಡಿಯೋ ನೀರು.
ಹೌದು.
ಕುಡಿಯೋ ನೀರು ಕೊಡಲೇಬೇಕು.
ಹ್ಮ್.
ಇವಾಗೆಲ್ಲ ಮಳೆ ಕಡಿಮೆ ಇರೋದ್ರಿಂದ ನೀರಿನ ಪ್ರಾಮುಖ್ಯತೆ ತುಂಬ ಇದೆ.
ಹ್ಮ್.
ಆ ನೀರನ್ನು ದುರ್ಬಳಕೆ ಜಾಸ್ತಿ ಮಾಡ್ತಿದ್ರು ಮೊದಲು, ಇವಾಗ ಅದೆಲ್ಲ ಕಂಟ್ರೋಲ್ ಮಾಡಿದ್ದೀವಿ.
ಹ್ಮ್.
ಈಗ ಜಲಜೀವನ್ ಮಿಷನ್ ಕಡೆಯಿಂದ ಕೇಂದ್ರ ಸರ್ಕಾರದಿಂದ ಬಂದಂಥ ಮನೆ ಮನೆಗೆ ನಲ್ಲಿ ಹಾಕಿದ್ದಾರೆ.
ಹ್ಮ್.
ಅದರಿಂದ ನೀರನ್ನ ಎಷ್ಟು ಬಳಸಬೇಕು ಅದು ಮಾಡಿ ಮಿತವಾಗಿ ಬಳಸಬೇಕು ಅನ್ನೋದನ್ನ ನಾವು ಅವ್ರಿಗೆ ತಿಳಿಸಿ, ಅದಕ್ಕೊಂದು ಚಾರ್ಜ್ ಮಾಡಿದ್ರೆ ಅದಕ್ಕೆ ನೀರಿನ ಬೆಲೆ ಗೊತ್ತಾಗುತ್ತೆ ಅವ್ರಿಗೆ ಅಂದ್ಬಿಟ್ಟು ಒಂದು ಚಾರ್ಜ್ ಮಾಡೋಕ್ಕೆಲ್ಲ ಇದು ಮಾಡೋದು, ಅದು ಚಾರ್ಜ್ ಯಾರು ಕೊಡ್ತಾಯಿಲ್ಲ.
ಹ್ಮ್. ಹ್ಮ್. ಹೌದು. ಹ್ಮ್.
ಆದರೆ ನೀರಿನ ಒಂದು ಮೂಲಭೂತ ಸೌಕರ್ಯ ಮೇನಾಗಿ ನೀರನ್ನ ತುಂಬ ಎಲ್ಲ ಕಡೆನೂ 100% ಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟು ಶೌಚಾಲಯ. ಶೌಚಾಲಯ ಬಂದಂಗೆ ನಮ್ಮಲ್ಲಿ ಒಂದು 2016-17ಕ್ಕೆ ಲಾಸ್ಟ್ ಆಗಿತ್ತು ಶೌಚಾಲಯದ ಬಗ್ಗೆ.
ಹ್ಮ್.
ಏನಾಗಿತ್ತು ಅಂತಂದರೆ ಬಯಲು ಮುಕ್ತ ಗ್ರಾಮ ಪಂಚಾಯತಿ ಅಂತ ಅಂದ್ಬಿಟ್ಟು ನಮ್ಮಲ್ಲಿ ರಿಪೋರ್ಟ್ ಮಾಡಿ ಯಾವಾಗಲಿಂದ ನಮ್ಗೆ ಶೌಚಾಲಯ ಬಂದಿರಲಿಲ್ಲ.
ಹ್ಮ್.
ಇವಾಗೆಲ್ಲ ಜಾಯಿಂಟ್ ಫ್ಯಾಮಿಲಿ ಎಲ್ಲ ಡಿವೈಡ್ ಆಯ್ತಲ್ಲ, ಅದರಿಂದ ಇವಾಗ ನಮಗೆ ಮೂಲಭೂತ ಸೌಕರ್ಯದಲ್ಲಿ ಶೌಚಾಲಯ ಭಾರಿ ಅಗತ್ಯವಾಯಿತು.
ಹ್ಮ್.
ಇವಾಗ ನಮ್ಗೆ ಕೊಟ್ಟವ್ರೆ ಜಿಲ್ಲಾ ಪಂಚಾಯತಿಯಿಂದ ನಾವು ಲೆಟ್ರೆಲ್ಲ ಹಾಕಿ ಈಗ ತಗೊಂಡಿದ್ದೀವಿ.
ಹ್ಮ್. ಹ್ಮ್.
ಇವಾಗ ನಮ್ಗೆ 470 ಅಪ್ಲಿಕೇಶನ್ ಬಂದಿದೆ ಆಲ್ರೆಡಿ.
ಹ್ಮ್.
ಈಗ ನಾವು ಒಂದು 70 ವರ್ಕೌಟ್ ತೆಗೆದಿದ್ದೀವಿ. ಇನ್ನೂ ನೆಕ್ಸ್ಟ್ ಈ ತಿಂಗಳಲ್ಲಿ ಎಲ್ಲ ಸಾಮಾನ್ಯವಾಗಿ 90% ಕವರ್ ಆಯ್ತದೆ.
ಹ್ಮ್. ಹ್ಮ್.
ಮೂಲಭೂತ ಸೌಕರ್ಯಕ್ಕೆ ಅರ್ಜೆಂಟಾಗಿ ಬೇಕಾಗಿರೋಂಥ ನೀರು, ಶೌಚಾಲಯ ಇವೆರಡು ಕೊಟ್ಟಿದ್ದೀವಿ.
ಹ್ಮ್. ಹ್ಮ್.
ಇನ್ನು ನೆಕ್ಸ್ಟು ಮುಂದಿನ ದಿನಗಳಲ್ಲಿ ಈ ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ತಯಾರು ಮಾಡೋಕ್ಕೆ ನಾವು ಆಕ್ಷನ್ ಪ್ಲಾನ್ ಮಾಡಿದ್ದೀವಿ.
ಹ್ಮ್.
ಅದಾದಮೇಲೆ ನಮಗೆ ಮತ್ತು ಮನೆ ಮನೆಗೆ ಬಕೆಟ್ಗಳನ್ನ ಕೊಟ್ಟಿದ್ದೀವಿ, ಒಣ ಕಸ ಮತ್ತು ಹಸಿ ಕಸ.
ಹ್ಮ್. ಹ್ಮ್.
ಹಸಿ ಕಸ ಏನಾಗತ್ತೆ, ಒಣ ಕಸ ಮಾತ್ರ ಕೊಟ್ಟಿದ್ದೀವಿ.
ಹೌದು.
ಎಲ್ಲ ಕವರ್ ಮಾಡಿ ನಾವು ಅದಕ್ಕೆಲ್ಲ ಏನು ಬುಟ್ಟಿಗಳೆಲ್ಲ ಕೊಟ್ಟಿದ್ದೀವಿ.
ಹ್ಮ್.
ಕೊಟ್ಟು ನೆಕ್ಸ್ಟು ಅದನ್ನು ಸದಾ ನಾವು ಘನತ್ಯಾಜ್ಯ ವಿಲೇವಾರಿ ಘಟಕ ಮುಗಿದ ಮೇಲೆ ಕೆಲಸ ಅದನ್ನು ಸದಾ ಕಸಗಳನ್ನ ಕಲೆಕ್ಟ್ ಮಾಡಿ ನಾವು ಮುಂದೆ ಬರಬೇಕು ಅಂತ ಮಾಡಿದ್ದೀವಿ.
ಹ್ಮ್. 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 ಹ್ಮ್.
ರಸ್ತೆ ಹಾಡಿಗಳಿಗೆ ಸ್ವಲ್ಪ ಕಡಿಮೆ ರಸ್ತೆಗಳು.
ಹ್ಮ್.
ಮುಂದಿನ ರಸ್ತೆಗಳು ಅಂತಂದರೆ ನಮ್ಮ ಮೇನಾಗಿ ಮೇನ್ ರೋಡ್ಗಳೆಲ್ಲ ಕಂಪ್ಲೀಟ್ ಆಗಿವೆ.
ಹ್ಮ್.
ಇನ್ನು ಇವಾಗೆಲ್ಲ NRGಲಿ ಓಣಿಗಳು, ಚಿಕ್ಕ ರೋಡ್ಗಳಿರ್ತವೆ, ಯಾವ್ಯಾವ ಚಿಕ್ಕಂಥ ಒಂದು ಓಣಿ ಆಡಿಗಳಿಗೆಲ್ಲ ಮಾಡ್ಕೊಂಡಿದ್ದಾರಲ್ಲ, ಅವನು ಸಹ 90% ಇವಾಗೆಲ್ಲ ಆಕ್ಷನ್ ಪ್ಲಾನ್ ಇದ್ದಾವೆ.
ಹಾಂ. ಹ್ಮ್.
ನೆಕ್ಸ್ಟ್ ಕಂಪ್ಲೀಟ್ ಮಾಡ್ತೀವಿ. ಮಾಡಿ ಏನು ಅವಧಿ 2.5 ವರ್ಷ ಇದೆ, ಇದರಲ್ಲಿ ಎಲ್ಲ ಆಡಿಗಳಿಗೂ ಸಫಿಷಿಯೆಂಟ್ ಮಾಡಿ ರೆಡಿ ಮಾಡಿ ನಾವು ರಸ್ತೆಗಳನ್ನು ಕಂಪ್ಲೀಟ್ ಮಾಡ್ತೀವಿ ಅಂತ ಹೇಳ್ಬೋದು ಸರ್.
ಹ್ಮ್. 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 ಸರ್, ಅದೇ ರೀತಿ ಈಗ ಗ್ರಾಮದಲ್ಲಿ ಈ ರೀತಿಯ ಮೂಲಭೂತ ಸೌಲಭ್ಯಗಳು, ಸೌಕರ್ಯಗಳು ಲಭ್ಯ ಆಗೋದ್ರ ಜೊತೆಗೆ ಕೆಲವು ಅಗತ್ಯ ಸೇವೆಗಳು ಅವರಿಗೆ ಪ್ರಮುಖವಾಗಿ ಬೇಕಾಗಿರುತ್ತೆ ಸರ್.
ಹ್ಞೂ ಹ್ಞೂ
ಅವುಗಳನ್ನು ಗಮನಿಸ್ತು ಅಂದರೆ ಒಂದು ಶೈಕ್ಷಣಿಕ ಸೇವೆ ಆಗಿರ್ಬೋದು, ಆರೋಗ್ಯ ಸೇವೆ ಆಗಿರ್ಬೋದು, ಮತ್ತು ಸಾರಿಗೆ ಸೇವೆಗಳು.
ಹ್ಞೂ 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 ಹ್ಞೂ
ಈ ಸೇವೆಗಳು ಯಾವ ರೀತಿ ಲಭ್ಯ ಆಗ್ತಾ ಇದೆ, ಇದನ್ನು ಯಾವ ರೀತಿ ಬಳಸ್ಕೊಂಡು ಹೋಗ್ತಾ ಇದ್ದಾರೆ ಸರ್?
ಸಾರಿಗೆ ಏನು ಸಮಸ್ಯೆ ಇಲ್ಲ ಸರ್.
ಹ್ಮ್.
ಸಾರಿಗೆ ಬಸ್ಗಳ ವ್ಯವಸ್ಥೆ ಇದೆ, ಆಡಿಯವರಿಗೆ ಬಸ್ಗಳೆಲ್ಲ ಇದೆ, ಆಡಿಗಳಿಗೂ ಹೋಗ್ತವೆ ಬಸ್ಗಳು.
ಹ್ಮ್. ಹ್ಮ್. ಹ್ಮ್.
ಅಂದರೆ ರೋಡ್ ಇಲ್ಲಿ ಚೆನ್ನಾಗಿದೆ, ಆ ಕಡೆ ಎಲ್ಲ ಬಸ್ಸೇನು ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಸಾರಿಗೆ ಮತ್ತು ಜೊತೆಲಿ ಜೀಪ್ಗಳಾಗಿರ್ಬೋದು, ಈ ಥರ ವ್ಯವಸ್ಥೆ ಮಾಡ್ಕೊಂಡು ಹೋಗ್ತಿದ್ದಾರೆ.
ಹ್ಮ್.
ಈ ಆರೋಗ್ಯಕ್ಕೆ ನಿಮ್ಮ ಸಂಸ್ಥೆಯಿಂದ ನಮಗೆ 100% ಮೊಬೈಲ್ ವ್ಯಾನ್ ಆಗಿರ್ಬೋದು, ಮತ್ತು ಎಲ್ಲಿ ಸಮಸ್ಯೆ ಇದೆ ಅಲ್ಲಿಗೆ ಆಂಬುಲೆನ್ಸ್ ಆಗಿರ್ಬೋದು, ಎಲ್ಲ ಚೆನ್ನಾಗಿ ಹೋಯ್ತಾ ಇದೆ.
ಹ್ಮ್. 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 ಹ್ಮ್.
ಏನು ತೊಂದರೆ ಇಲ್ಲ, ಆರೋಗ್ಯದ ಸಮಸ್ಯೆ ಇಲ್ಲ.
ಹ್ಮ್.
ನಮ್ಮಲ್ಲೂ ಆರೋಗ್ಯ ಕೇಂದ್ರ ಇದೆ, ಪ್ರಾಥಮಿಕ ಆರೋಗ್ಯ ಕೇಂದ್ರ ಭೀಮಡಿಗೆರಲ್ಲಿದೆ, ಅಲ್ಲಿಂದ ಆಂಬುಲೆನ್ಸ್ ಎಲ್ಲ ಹೋಯ್ತಿದೆ.
ಹ್ಮ್.
ಮತ್ತು ಅವ್ರಿಗೆ ಏನೇನು ತಲುಪಬೇಕು, ಏನು ಹಾಸ್ಪಿಟ್ಲಿಗೆ ಯಾರು ಬರೋಕ್ಕಾಗಲ್ಲ, ಅವ್ರಿಗೆ ಆಂಬುಲೆನ್ಸ್ ಹೋಗೋದಲ್ಲಿ ಎಲ್ಲ ವ್ಯವಸ್ಥೆ ಚೆನ್ನಾಗಿ ಮಾಡ್ಕೊಂಡಿದೆ ಸರ್.
ಹ್ಮ್. ಹ್ಮ್.
ಅದರಿಂದ ತೊಂದರೆ ಇಲ್ಲ ಆರೋಗ್ಯದ್ದು.
ಹ್ಮ್.
ಶೈಕ್ಷಣಿಕವಾಗಿ ಮಕ್ಕಳಲ್ಲಿ ತುಂಬ ಹಿಂದುಳಿದು ಬಿಟ್ಟಿದ್ದಾರೆ.
ಹಾಂ.
ಯಾಕಂತಂದರೆ ಅಲ್ಲಿ ಆಶ್ರಮ ಶಾಲೆಗಳಿದ್ದಾವೆ, ಅಲ್ಲಿ ಹೋಗೋಂಗಿಲ್ಲ ಸರಿಯಾಗಿ ಮಕ್ಕಳು.
ಹ್ಮ್. ಹ್ಮ್.
ಯಾಕಂದರೆ ತಂದೆ ತಾಯಿಗಳು ಹೇಳೋಂಥವ್ರು ಅಂತ ಬುದ್ಧಿ ಇಲ್ಲ ಅವ್ರಿಗೆ.
ಹ್ಮ್.
ಅವರು ಮಕ್ಕಳನ್ನ ಓದಿಸ್ಬೇಕು, ನಾವು ಮುಂದೆ ತರಬೇಕು ಅನ್ನೋದೇನೋ ಜ್ಞಾನದೇ ಇಲ್ಲ.
ಹ್ಮ್.
ಸುಮಾರು ಎಲ್ಲ ರೀತಿಯೂ ಅವ್ರಿಗೆ ನಿಮ್ಮ ಸಂಸ್ಥೆ ಕಡೆಯಿಂದೆಲ್ಲ ಸುಮಾರು ಅವ್ರಿಗೆ ಆ ಒಂದು ಕಾರ್ಯಕ್ರಮಗಳೆಲ್ಲ ಮಾಡಿ ತಿಳಿಸಿದ್ದಾರೆ ಜನಗೆ.
ಹ್ಮ್. ಹ್ಮ್.
ಆದರೆ ಇವಾಗಿನ ಬರೋ ಮಕ್ಕಳು ಪರವಾಗಿಲ್ಲ. ಹಿಂದೆ ಏನೋ ಯಾರು ಶಿಕ್ಷಣ ಬಗ್ಗೆ ಒತ್ತು ಕೊಡ್ತಾ ಇರಲಿಲ್ಲ, ಇವಾಗ ಸಮಯ ಕೊಡ್ತಾ ಇದ್ದಾರೆ.
ಹ್ಮ್.
ಜೊತೆಲಿ ಎಲ್ಲೆಲ್ಲಿ ಆಶ್ರಮ ಶಾಲೆಗಳಿದ್ದಾವೆ, ಅವರು ಆಶ್ರಮ ಶಾಲೆದವರು ಬಂದು ಯಾವ್ಯಾವ ಶಾಲೆ ಬಿಟ್ಟ ಮಕ್ಕಳಿದ್ದಾರೆ ಅವನ್ನೆಲ್ಲ ಕರ್ಕೊಂಡೋಗಿ ಶಾಲೆಗೆ ಸೇರ್ಸೋದಾಗಿರ್ಬೋದು, ನಿಮ್ಮಲ್ಲೆಲ್ಲ ಕಾರ್ಯಕ್ರಮಗಳೆಲ್ಲ ಮಾಡಿ ಅವ್ರಿಗೆ ಜ್ಞಾನೋದಯ ಮೂಡಿಸೋದಾಗಿರ್ಬೋದು.
ಹ್ಮ್. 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 ಹೌದು. ಹ್ಮ್.
ಜೊತೆಯಲ್ಲಿ ಕೆಲವು ಮಕ್ಕಳು ಅಡ್ಮಿಷನ್ ಆಗಿದ್ರು ಸ್ಕೂಲ್ಗೆ ಹೋಗ್ತಾ ಇರಲಿಲ್ಲ, ಗೈರಾಗ್ತಾರೆ.
ಹಾಂ. ಹ್ಮ್.
ಅವರೆಲ್ಲ ಅಪ್ಪ ಅಮ್ಮನ ಜೊತೆಲಿ ಕೆಲಸಕ್ಕೆ ಹೋಗೋದು ಹಿಂಗೆಲ್ಲ ಮಾಡ್ತಾಯಿದ್ರು.
ಹ್ಮ್. ಹ್ಮ್.
ಇವಾಗೆಲ್ಲ ತಿಳುವಳಿಕೆಯನ್ನು ಕೊಟ್ಟು ಅಂಗನವಾಡಿಯವರಾಗಿರ್ಬೋದು, ಆಶಾ ವರ್ಕರ್ ಆಗಿರ್ಬೋದು, ಯಾರ್ಯಾರು ಅಲ್ಲಿ ಸಂಬಂಧಪಟ್ಟ ಇಲಾಖೆಯವರೆಲ್ಲ ಅವ್ರನ್ನ ಮಕ್ಕಳನ್ನು ಸೇರಿಸಿ ಇವಾಗೆಲ್ಲ 90% ಆ ಶಾಲೆಗೆ ಹಾಜರಾಗ್ತಾಯಿದ್ದಾರೆ.
ಹ್ಮ್. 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 ಹ್ಮ್.
ಏನು ತೊಂದರೆ ಇಲ್ಲ.
ಸರ್, ಈಗ ತಾವು ಹೇಳಿದ್ರಿ ಮನೆ ಮನೆಗೂ ಕಸವನ್ನು ವಿಲೇವಾರಿ ಮಾಡಲಿಕ್ಕೆ ಡಬ್ಬಿಯನ್ನು ವಿತರಿಸಲಾಗಿದೆ.
ಹ್ಞೂ ಹ್ಞೂ ಹೌದು,
ಆದರೆ ವಾಹನದ ವ್ಯವಸ್ಥೆ ಮತ್ತು ಘಟಕದ ವ್ಯವಸ್ಥೆ ಆಗಿದೆಯಾ ಸರ್ ಇನ್ನು?
ವಾಹನದ ವ್ಯವಸ್ಥೆ ಇದೆ ಸರ್. ವಾಹನ ಬಂದೈತೆ, ಸರ್ಕಾರದಿಂದನೇ ಹೊಸ ವಾಹನ ಕೊಟ್ಟವ್ರೆ.
ಹ್ಮ್. ಹ್ಮ್.
ಇನ್ನು ಘಟಕದ ಒಂದು ನಮಗೆ ಜಾಗದ್ದು ತೊಂದರೆ ಆಗಿರೋದ್ರಿಂದ ಘಟಕ ಆಗಿಲ್ಲ ಇನ್ನುವೇ.
ಹಾಂ.
ಘಟಕಕ್ಕೂ 10 ಲಕ್ಷ ರೂಪಾಯಿ ಆಕ್ಷನ್ ಪ್ಲಾನ್ ಆಗಿದೆ.
ಹ್ಮ್.
ಈಗ ಸ್ಟಾರ್ಟ್ ಮಾಡಿದ್ರೆ ಅನ್ನೋ ಕೆಲಸನ ಈಗ ವಹಿಸ್ಕೊಂಡಿದ್ದಾರೆ ಅವರು, ಮಾಡಿಸ್ತೀವಿ ಅಂದ್ಬಿಟ್ಟು.
ಹ್ಮ್. ಹ್ಮ್. ಹ್ಮ್.
ನೆಕ್ಸ್ಟು ಅದುವೇ ಕಂಪ್ಲೀಟ್ ಐತೆ. ಕೆಲಸ ಕಂಪ್ಲೀಟ್ ಆದ ತಕ್ಷಣ ನಾವು ಘಟಕನೂ ಉಪಯೋಗಿಸ್ಕೊತೀವಿ ಸರ್.
ಹಾಂ. ಹ್ಮ್. ಹ್ಮ್.
ಇನ್ನು ವಾಹನ ರೆಡಿ ಇದೆ ನಮಗೆ, ವಾಹನನಿದೆ, ಬುಟ್ಟಿಗಳು ಕೊಟ್ಟಿದ್ದೀವಿ.
ಹ್ಮ್. ಹ್ಮ್. ಹ್ಮ್.
ಇನ್ನು ವೀಕ್ಲಿ 2 ದಿನ 3 ದಿನ ಒಂದೊಂದು ಊರಿಗೆ ವಿಸಿಟ್ ಮಾಡೋಕ್ಕೆ ನಾವು ಪ್ಲ್ಯಾನ್ ಮಾಡ್ಕೊಂಡಿದ್ದೀವಿ ಸರ್.
ಹಾಂ. ಹ್ಮ್. ಹ್ಮ್. ಹಾಗೆ ಪ್ರಸ್ತುತವಾಗಿ ಹೇಗೆ ನಡೀತಿದೆ ಗ್ರಾಮಗಳಲ್ಲಿ ಶುಚಿತ್ವ ನೈರ್ಮಲ್ಯ ನಿರ್ವಹಣೆ ಕೆಲಸ ಹೇಗೆ ನಡೀತಿದೆ ಸರ್?
ನಮ್ಮಲ್ಲಿ ನೀರಿನ ಒಂದು ದುರ್ಬಳಕೆ ಜಾಸ್ತಿ ಆಗ್ತಾಯಿದೆ, ಅದರಿಂದಲೇ ನಮ್ಮಲ್ಲಿ ಮಾಲಿನ್ಯ ಆಯ್ತಿರೋದು.
ಹಾಂ. ಹ್ಮ್.
ಯಾಕಂತಂದರೆ ನೀರನ್ನ ಮಿತವಾಗಿ ಬಳಸೋದು ಗೊತ್ತಿಲ್ಲ, ನೀರಿನ ಬೆಲೆ ಗೊತ್ತಿಲ್ಲ ಅವ್ರಿಗೆ.
ಹಾಂ.
ಅದಕ್ಕೇನು ಮಾಡ್ತಾರೆ, ಹಳ್ಳಿಗಳ ಕಡೆ ಎಷ್ಟು ಬೇಕೋ ಅಷ್ಟನ್ನ ಬಳಸ್ಕೊಂಡು ನಲ್ಲಿನ ಆಫ್ ಮಾಡೋವನ್ನೆಲ್ಲ ಕ್ಯಾಪ್ ತಗೋದು, ಮಾಮೂಲಿ ಡ್ರೈನಿಗೆ ಬಿಡೋದು, ವೇಸ್ಟಾಗಿ ಅವರು ಗಿಡಗಳು ಹಾಕೊಂಡು ಅಲ್ಲಿಗೆಲ್ಲ ತಗೊಂಡು ಬಿಡೋದು, ಹಾಗೆ ವೇಸ್ಟ್ ಮಾಡ್ತಾಯಿದ್ದಾರೆ.
ಹೌದು. ಹ್ಮ್. ಹ್ಮ್. ಹ್ಮ್.
ಅದ್ರ ಬಗ್ಗೆ ನಾವು ಈಗೆಲ್ಲ ಎಲ್ಲ ಕಡೆಯೂ ಗಮನ ತಗೊಂಡಿದ್ದೀವಿ.
ಹೌದು.
ನೀರಿನ ಪ್ರಾಮುಖ್ಯತೆ ತುಂಬ ಮುಂದೆ ಕಷ್ಟ ಆಗ್ತದೆ. ನೀರು ಕುಡಿಯೋ ನೀರು ಸಿಗ್ಬೋದು ಕಷ್ಟ. ಒಂದು ವರ್ಷ ಈಗ ಒಂದು 2 ತಿಂಗಳು ಮಳೆ ಇಲ್ಲದಕ್ಕೆ ನೀರು ತುಂಬ ಪ್ರಾಬ್ಲಮ್ ಆಗಿತ್ತು. ಅದರಿಂದ ಈಗ ಅವರೆಲ್ಲ ಊರೊಳಗಡೆ ತಿಪ್ಪೆಗಳು ಅಲ್ಲಿ ಎಲ್ಲ ಕಸ ಹಾಕ್ತಾಯಿದ್ದಾರೆ. ಅದೆಲ್ಲನೂ ಊರಿಂದ ಆಚೆ ಹಾಕಬೇಕು. ಜೊತೆಯಲ್ಲಿ ಅವರು ನಮಗೆ ಒಂದು ಏನು ಪ್ಲಾಸ್ಟಿಕ್ ಆಗಿರ್ಬೋದು, ಜೊತೆಯಲ್ಲಿ ಅವರು ಘನತ್ಯಾಜ್ಯ ವಸ್ತುಗಳು ಏನು ವೇಸ್ಟ್ ಆಗಿರ್ತಾರೆ, ಹಸಿ ಒಣ ಕಸ, ಅದನ್ನು ನಾವು ಸಂಗ್ರಹಣೆ ಮಾಡಿ ನಮ್ಮ ವೆಹಿಕಲ್ನ ಕಳಿಸಿ ಅದನ್ನ ತರಿಸಿ ನಾವು ಘಟಕಕ್ಕೆ ಹಾಕ್ಬೇಕು ಅಂತ ನಾವು ತೀರ್ಮಾನ ಮಾಡಿದ್ವಿ ಸರ್.
ಏಕೆಂದರೆ ನೀರು ಅತಿಯಾಗಿ ಪೋಲಾದಂಥ ಅದು ಒಂದು ಕಡೆ ನಿಂತು ಅದರಿಂದನೇ ಸಾಕಷ್ಟು ರೋಗ ರುಜಿನಗಳು ಬರುವಂಥ ಸಾಧ್ಯತೆ ಇರುತ್ತೆ.
ಹೌದೌದು, ಈ ಕೆಲವು ಕಡೆ ಎಲ್ಲ ಸೊಳ್ಳೆಗಳು ಅವೆಲ್ಲ ಜಾಸ್ತಿ ಆಯ್ತಿದೆ, ಮಲಿನ ಆಯ್ತಿದೆ.
ಹೌದು,
ಊರೊಳಗಡೆ ಅವ್ರ ಮನೆ ಮುಂದ್ಗಡೆನೇ ಕ್ಲೀನ್ ಮಾಡ್ಕೊಂಡಿರಲ್ಲ, ಇಂಥವೆಲ್ಲ ಆಗ್ತಾಯಿದ್ದಾವೆ. ಜಾಸ್ತಿ ನೀರಿನಿಂದಲೇ ಬರೋದು.
ಹೌದು,
ನೀರನ್ನ ಅವರು ಸರಿಯಾಗಿ ಬಳಸ್ಕೊಂಡ್ರೆ ಏನು ತೊಂದರೆ ಇಲ್ಲ. ನೀರನ್ನ ಅವರು ಅನಾವಶ್ಯಕತೆಗೆ ಬಳಸಿ ವೇಸ್ಟ್ ಮಾಡಿ ಮಾಡೋದ್ರಿಂದ ಆ ಥರ ಎಲ್ಲ ಆಯ್ತಾಯಿದೆ. ಇದಕ್ಕೆ ನಾವು ಕ್ರಮ ತಗೊಂಡು ವಾಟರ್ ಮ್ಯಾನ್ಗಳಾಗಿರ್ಬೋದು, ಆ ಊರಿನ ಮುಖಂಡರಾಗಿರ್ಬೋದು, ಮೆಂಬರ್ ಆಗಿರ್ಬೋದು, ಅವ್ರ ಮುಖಾಂತರ ಎಲ್ಲಕ್ಕೂ ನೀರು ಎಷ್ಟು ಬೇಕು ಅಷ್ಟು ತಗೊಂಡು ಅವರು ಅವ್ರನ್ನ ಕ್ಯಾಪ್ನ ಹಾಕ್ಬೇಕು.
ಹಾಂ,
ಈ ಮಟ್ಟಕ್ಕೆ ನಾವು ಎಲ್ಲ ಮಾತಾಡಿ ಮೀಟಿಂಗಲ್ಲೆಲ್ಲ ತೀರ್ಮಾನ ಮಾಡಿ ಪ್ರತಿ ಮನೆಗೂ ನಾವು ವಿಸಿಟ್ ಮಾಡಿಸ್ತೀವಿ ವಾಟರ್ ಮ್ಯಾನ್ಗಳನ್ನ.
ಹಾಂ
ಎಲ್ಲಿ ಪೋಲ್ ಆಯ್ತದೆ ಅದನ್ನ ತಡೆಗಟ್ತಾ ಇದೀವಿ ಸರ್.
ಸರ್, ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿರುವಂಥ 33 ಹಳ್ಳಿಗೂ ಜಲ್ ಜೀವನ್ ಮಿಷನ್ ಯೋಜನೆಯಡಿಯಲ್ಲಿ ನಳ ಸಂಪರ್ಕ ಅಳವಡಿಕೆ ಆಗಿದೆಯಾ?
ಇಲ್ಲ ಸರ್, ಕೆಲವು ಹಳ್ಳಿಗಳಿಗಾಗಿಲ್ಲ.
ಹಾಂ, ಹ್ಞೂ ಹ್ಞೂ
ಇದಕ್ಕೆ ಒಂದು 20 ಹಳ್ಳಿಗೆ ಆಗಿದೆ ಇವಾಗ. ಇನ್ನೂ ಒಂದು 12-13 ಹಳ್ಳಿ ಬಾಕಿ ಇದೆ.
ಹ್ಞೂ
ಕೆಲವು ಕೆಲಸ ಮಾಡ್ತಾ ಇದ್ದಾರೆ ಟೆಂಡ್ರಾಗಿ.
ಹಾಂ,
ಇನ್ನೂ ಟೆಂಡ್ರ್ ತಗೊಂಡಿಲ್ಲ ಅಂದ್ಬಿಟ್ಟು ಒಂದು ಸ್ವಲ್ಪ ಬ್ಯಾಲೆನ್ಸ್ ಇದ್ದಾವೆ.
ಹ್ಞೂ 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 ಹ್ಞೂ
ಆಗಿರೋ ಕಡೆ ಎಲ್ಲ ಕರೆಕ್ಟಾಗಿ ಆಗಿದೆ. ಕರೆಕ್ಟಾಗಿ ಆದರೆ ನಾವು ಅವ್ರಿಗೆ ಹ್ಯಾಂಡ್ ಓವರ್ ಕೊಡೋದು.
ಹಾಂ,
ಎಲ್ಲಿ ಕೆಲಸ ಕರೆಕ್ಟಾಗಿ ಮಾಡಲಿಲ್ಲ ಕೆಲವು ಹ್ಯಾಂಡ್ ಓವರ್ ಕೊಡೋಲ್ಲ.
ಹ್ಞೂ
ಅವರೆಲ್ಲ ಕಡೆನೂ ಫುಲ್ಲು ಒಂದು ಮನೆಯೂ ಬಿಡದಂತೆ ಮಾಡಿದ್ರೆ ಮಾತ್ರ ನಾವು ಹ್ಯಾಂಡ್ ಓವರ್ ಕೊಡೋದು.
ಹ್ಞೂ
ಈಗ ಆಗಿರೋವೆಲ್ಲ 100% ಆಗಿದ್ದಾವೆ.
ಹ್ಞೂ
ಎಲ್ಲಿ ಬ್ಯಾಲೆನ್ಸ್ ಆಗಿದ್ದಾವೆ ಅವಕ್ಕೆ ನಾವು ಇನ್ನೂ ಹ್ಯಾಂಡ್ ಓವರ್ ಕೊಟ್ಟಿಲ್ಲ. ಅವ್ರು ಒಂದಲ್ಲಿ ಹಾಕಿಲ್ಲ ಅಂದರೆ ನಾವು ಹ್ಯಾಂಡ್ ಓವರ್ ಕೊಡಲ್ಲ.
ಹ್ಞೂ ಹ್ಞೂ ಹ್ಞೂ
ಫುಲ್ ಕಂಪ್ಲೀಟ್ ಮಾಡಿದ್ರೆ ಮಾತ್ರ ನಾವು ಹ್ಯಾಂಡ್ ಓವರ್ ಕೊಡೋದು.
ಹ್ಞೂ ಹ್ಞೂ
ಅದರಿಂದ ಅವರು ಹ್ಯಾಂಡ್ ಓವರ್ಗೆಲ್ಲ ಫುಲ್ ಕಂಪ್ಲೀಟ್ ಮಾಡಿಬಿಟ್ಟೆ ಬಂದು ಹ್ಯಾಂಡ್ ಓವರ್ ತಗೋತಿರೋದು.
ಹ್ಞೂ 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 ಹ್ಞೂ
ಪಂಚಾಯತಿಯಿಂದ ನಾವು ಹ್ಯಾಂಡ್ ಓವರ್ ಕೊಡಬೇಕಾದ್ರೆ ನಾವು ಜೊತೆಲಿ ಹೋಗಿ ನೋಡ್ಬಿಟ್ಟು ಆಮೇಲೆ ನಾವು ಹ್ಯಾಂಡ್ ಓವರ್ ಕೊಡ್ತಾ ಇರೋದು ಅವ್ರಿಗೆ. ಅದರಿಂದ ಕಂಪ್ಲೀಟ್ ಆಗಿದೆ, ಏನು ತೊಂದರೆ ಇಲ್ಲ.
ಹ್ಞೂ ಹ್ಞೂ ಹಾಂ,
ಇನ್ನು ಉಳ್ಕೊಂಡ್ರದ್ದು ಮಾತ್ರ ಮಾಡಬೇಕು. ಕೆಲವು ಕೆಲಸ ಮಾಡ್ತಾಯಿದ್ದಾರೆ ಇನ್ನೂ. ಕೂಡ್ಗಿ, hoskote, ಕಂದ್ಲಿಕೆ ಅಲ್ಲೆಲ್ಲ ಕೆಲಸ ಇವಾಗ ಸ್ಟಾರ್ಟ್ ಆಗಿದ್ದಾವೆ.
ಹ್ಞೂ
ಏನು ತೊಂದರೆ ಸಹ ಮಾಡ್ತಾ ಇರೋದಕ್ಕೆಲ್ಲ ಮಾಡ್ತಾಯಿದ್ದಾರೆ. ಮಾಡಿಬಿಟ್ರೆ 100% ನೀರು ಏನು ತೊಂದರೆ ಇರೋಲ್ಲ, ಎಲ್ಲ ಕಡೆಗೂ ಸಾಕಾಯ್ತದೆ, ನೀರು ಪೋಲಾಗಲ್ಲ.
ಪೋಲಾಗಲ್ಲ. ಈ ನಳ ಸಂಪರ್ಕ ಅಳವಡಿಕೆ ಹಾಕೋ ಮುಂಚೆ ನೀರಿನ ಬಳಕೆ ಹೇಗಿತ್ತು ಸರ್? ಈಗ ಪ್ರಸ್ತುತ ಎಷ್ಟು ಅನುಕೂಲ ಆಗಿದೆ?
ಸೊ ಮೊದಲು ಬರೀ ಊರಿನಲ್ಲಿ ಏನು ನಮ್ಮ ಬೋರ್ವೆಲ್ ಇತ್ತು, ಅದಕ್ಕೆ ಮಾತ್ರ ಅದರಿಂದ ಟ್ಯಾಂಕ್ಗಳು ಹೋಯ್ತಾಯಿತ್ತು.
ಹೌದು. ಹ್ಞೂ
ಇವಾಗ ನಿಮ್ಮ ಸರಗೂರಿಂದನೂ ಸಹ ನಮಗೆ ಫಿಲ್ಟರ್ ನೀರು ಬರ್ತಾಯಿದೆ.
ಹಾಂ,
ಅದನ್ನು ಚೆನ್ನಾಗಿ ಬಳಸ್ಕೊತಾ ಇದ್ದಾರೆ.
ಹ್ಞೂ
ವಾರದಲ್ಲಿ 2 ದಿನ 3 ದಿನ ಫಿಲ್ಟರ್ ನೀರು ಹೋಯ್ತದೆ, ಇನ್ನು ಬಾಕಿ ದಿನ ಮಾಮೂಲಿ ನೀರು ಹೋಯ್ತದೆ. ಅದನ್ನ ಕುಡಿಯೋಕೆ ಯೋಗ್ಯವಾಗಿದೆ ಅಂದ್ಬಿಟ್ಟು ಕುಡಿಯೋ ನೀರನ್ನೇ ಬೇರೆ ಬಳಸ್ತಾರೆ.
ಹಾಂ ಹಾಂ, ಹ್ಞೂ
ಜನಗಳಿಗೆಲ್ಲ ತಿಳುವಳಿಕೆ ಆಗಿದೆ. ಆಮೇಲೆ ಗೊತ್ತಲ್ಲ, ಎಲ್ಲ ಇಂಥ ದಿನ ಬಿಡ್ತೀವಿ ಅಂತ ಹೇಳಿರ್ತಾರಲ್ಲ, ಆ ಟೈಮ್ ಪ್ರಕಾರ ಅವರು ಕುಡಿಯೋದನ್ನ ಕುಡಿಯೋಕೆ ಬಳಸ್ಕೊತಾರೆ.
ಹ್ಞೂ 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 ಹ್ಞೂ
ಇನ್ನು ಬೇರೆ ನೀರೆಲ್ಲ ಅವರು ಬಟ್ಟೆ ಒಗೆಯೋಕ್ಕಾಗಿರ್ಬೋದು, ಪಾತ್ರೆ ಅದಕ್ಕೆಲ್ಲ ಬಳಸ್ತಾರೆ ಸರ್.
ಅಂದರೆ ಶುದ್ಧ ನೀರಿನ ಸಂಪರ್ಕ ಮಾಡಿ ಅದನ್ನು ಪೂರೈಕೆ ಮಾಡಲಾದ್ರಿಂದ ಕುಡಿಯೋ ನೀರಿಗೂ ತುಂಬ ಅನುಕೂಲ ಆಗಿದೆ.
ಹೌದು, ಅನುಕೂಲ ಇದೆ. ಎರಡನ್ನೂ ಬಳಸ್ತಾರೆ.
ಹ್ಞೂ ಹ್ಞೂ
ಕುಡಿಯೋ ನೀರು ಬೇಕು ಅಂದರೆ ನಮ್ಮ ಫಿಲ್ಟರ್ ನೀರನ್ನು ಬರ್ತದೆ, ಕುಡಿಯೋಕೆ ಬಳಸ್ತಾರೆ.
ಹಾಂ ಹಾಂ,
ಬೇರೆ ಇನ್ನು ಮನೆ ಕೆಲಸಕ್ಕೆ ಏನು ಬೇಕು ಅದು ನಮ್ಮ ಬೋರ್ವೆಲ್ ನೀರನ್ನು ಅದಕ್ಕೆ ಬಳಸ್ಕೊತಾರೆ, ಏನು ತೊಂದರೆ ಇಲ್ಲ.
ಹ್ಞೂ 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 ಸರ್, ಹಾಗೇನೆ ತಮ್ಮ ಪಂಚಾಯತಿ ವ್ಯಾಪ್ತಿಯಲ್ಲಿ ನರೇಗಾ ಯೋಜನೆ ಅಡಿಯಲ್ಲಿ ಕೆಲಸ ಕಾರ್ಯಗಳು ಹೇಗೆ ಜರುಗ್ತಿದೆ ಸರ್? ಇದರಲ್ಲಿ ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಬರ್ತಾ ಇದ್ದಾರೆ?
ಸಾರ್ವಜನಿಕರು ಸಹ ಇಲ್ಲಿ ನಮಗೆ ಸ್ಪಂದಿಸಲೇಬೇಕು ಅವರು.
ಹೌದು.
ಸಾರ್ವಜನಿಕರು ನಮ್ಗೆ ಕರೆಕ್ಟಾಗಿ ನಡ್ಕೊಂಡ್ರೆ ನಾವು ಕೆಲಸ ಮಾಡೋಕ್ಕಾಗೋದು.
ಹ್ಞೂ
ಯಾಕಂತಂದರೆ ಇವತ್ತು ನಾವು ಎನರ್ಜಿ ಕೆಲಸ ಏನು ಮಾಡ್ತಿದ್ದೀವಿ, ಅದರಲ್ಲಿ ನಮಗೆ 60-40 ಅಂತ 60 ನಾವು ಗ್ರಾವಲ್ ವರ್ಕ್ ಮಾಡಿದ್ರೆ ಸಿಮೆಂಟ್ ವರ್ಕ್ನ ನಾವು 40 ಮಾಡ್ಬೇಕಾಯ್ತದೆ.
ಹ್ಞೂ ಹೌದು. ಹಾಂ. ಹೌದು.
ಈ ಜನಗಳೇನು ಮಾಡ್ತಾರೆ, ಈಗ ನಾವು 40ಲೇ ಒಂದು ಕೊಟ್ಟಿಗೆ ಆಗಿರ್ಬೋದು, ಒಂದು ಊರಲ್ಲಿ ಒಂದು 50ರಿಂದ 60 ಜನ 100 ಜನ ಅರ್ಜಿ ಹಾಕ್ತಾರೆ ಕೊಟ್ಟಿಗೆಗೆ.
ಹ್ಮ್.
ನಮಗೊಂದು 2 3 5 ಮಾತ್ರ ಕೊಡೋಕ್ಕಾಗೋದು ಸಾಧ್ಯ.
ಹ್ಮ್.
ಇದಕ್ಕೆ ಜನಗಳು ಯಾರು ಅನುಕೂಲ ಬೇಕು ಅದನ್ನು ಮಾತ್ರ ಪಡ್ಕೊಂಡ್ರೆ ಎಲ್ಲರಿಗೂ ಸಮರ್ಪಕ ಆಯ್ತದೆ.
ಹ್ಮ್.
ಇಲ್ಲಿ ಯಾರು ದನ ಜಾಸ್ತಿಗಳಿದ್ದಾವೆ ಅವರೇ ಪಡ್ಕೊತಾ ಇಲ್ಲ, ಯಾರು ದನಗಳಿಲ್ಲ ಏನಿಲ್ಲ ಸುಮ್ಮನೆ ವೇಸ್ಟಾಗಿ ಮಾಡ್ಕೊಳ್ಳೋಂಥವ್ರು ಜಾಸ್ತಿ ಆಗಿದ್ದಾರೆ.
ಹ್ಮ್. ಹ್ಮ್. ಹ್ಮ್.
ಅಂದರೆ ಅವ್ರಿಗೂ ಬೇಕು, ಆದರೆ ಮೊದಲನೇ ಆದ್ಯತೆ ಯಾರು ಕೊಡಬೇಕು ಅವ್ರಿಗೆ ಕೊಡ್ತಾಯಿಲ್ಲ.
ಹಾಂ.
ಅದನ್ನು ನಾವು ನೋಡಿ ಮೆಂಬರ್ಗಳು, ಗ್ರಾಮ ಪಂಚಾಯತಿ ಸದಸ್ಯರಿಗೆಲ್ಲ ಹೇಳಿರೋದಾಗೆ ಏನಂತಂದರೆ, ನೀವು ಮೊದಲೇ ಯಾರಿಗೆ ಅವಶ್ಯಕತೆ ಅವ್ರು ಕೊಡಿ, ಮುಂದೆ ಮುಂದೆ ಯಾರಿಗೂ ಕೊಡ್ಬೋದು.
ಹ್ಮ್.
ಹಿಂಗೆ ವರ್ಷ ವರ್ಷ ಒಂದು 5 10 ಕೊಟ್ಕೊಂಡ್ರೆ ಎಲ್ಲ ಕಂಪ್ಲೀಟ್ ಆಯ್ತದೆ.
ಹ್ಮ್. ಹ್ಮ್. ಹ್ಮ್.
ಜನಗಳು ಒಳ್ಳೆ ರೀತಿಲಿ ಬಳಸ್ಕೋಬೇಕು ಅದನ್ನ.
ಸರ್, ಹಾಗಿದ್ರೆ ಈ ರೀತಿಯ ಯೋಜನೆ ಅಡಿಯಲ್ಲಿ ಸೌಲಭ್ಯಗಳು ಸೌಕರ್ಯಗಳು ಬಂದಂಥ ಸಂದರ್ಭದಲ್ಲಿ ನಿಜವಾದ ಫಲಾನುಭವಿಗೆ ತಲುಪಿಸೋ ನಿಟ್ಟಿನಲ್ಲಿ ಆ ಗ್ರಾಮ ಸಭೆ ಮತ್ತು ವಾರ್ಡ್ ಸಭೆ ನಡೆದಂಥ ಸಂದರ್ಭದಲ್ಲಿ ಅಲ್ಲಿ ಯಾವ ರೀತಿ ಫಲಾನುಭವಿಗಳನ್ನ ಆಯ್ಕೆ ಮಾಡಲಾಗುತ್ತೆ, ಇದರಲ್ಲಿ ಸಾರ್ವಜನಿಕರು ಯಾವ ರೀತಿ ಭಾಗವಹಿಸ್ತಾ ಇದ್ದಾರೆ ಈ ಸಭೆಗಳಲ್ಲಿ?
ಹ್ಞೂ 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 ಸಾರ್ವಜನಿಕರು ಸಹ ಈಗ ನಾವು ಒಂದು ವಾರ್ಡ್ ಸಭೆಯನ್ನು ಮಾಡಿದ್ದೀವಿ.
ಹ್ಮ್.
ಎಲ್ಲ ಗ್ರಾಮಗಳಿಗೂ ವಾರ್ಡ್ ಸಭೆ ಮಾಡಿದ್ವು, ಎಲ್ಲ ವಾರ್ಡಲ್ವೇ.
ಹ್ಮ್. ಹಾಂ.
ನಮ್ಮಲ್ಲಿ 12 ವಾರ್ಡ್ ಐತೆ.
ಹ್ಮ್.
12 ವಾರ್ಡನ್ನು ಹೋಗಿ ವಿಸಿಟ್ ಮಾಡಿ ಅಲ್ಲಿ ಜನಗಳನ್ನ ಮೂಲಭೂತ ಸೌಕರ್ಯಗಳು ಏನು ಬೇಕು, ನಿಮಗೆ ಏನು ಸಮಸ್ಯೆಗಳಿದೆ.
ಹ್ಮ್. ಹ್ಮ್. ಹ್ಮ್.
ಕೆಲವರು ಮಾಮೂಲಿ ಅವರು ಇಂಡಿವಿಜುವಲ್ ವರ್ಕು ಕೇಳ್ತಾರೆ, ಸಮುದಾಯವಾಗಿರೋಂಥ ವರ್ಕ್ಗಳನ್ನ ಕೇಳ್ತಾರೆ.
ಹೌದು. ಹ್ಮ್.
ಆ ಸಮುದಾಯ ವರ್ಕ್ಗಳಲ್ಲಿ ನಾವು ಮೇನಾಗಿ ತಗೊಂಡಿದ್ದೀವಿ. ಯಾಕಂದರೆ ಗ್ರಾಮ ಸಂಬಂಧಪಟ್ಟ ವರ್ಕ್ಗಳು ಅದರಲ್ಲಿ ಯಾವ ಮೇಜರಾಗಿ ಬೇಕು ಇಂಥದ್ದು ನೋಡಿ.
ಹ್ಮ್. ಹ್ಮ್.
ಈ ರೀತಿ ಇವಾಗ ನಮ್ಮಲ್ಲಿ ಈ ರೀತಿ ಆದೇಶ ಇದೆ, 60-40 ಇದೆ, ಅದು ನಿಮ್ಗೆ ಯಾವುದು ಮುಖ್ಯ ಪ್ರಾಮುಖ್ಯತೆ ಫಸ್ಟ್ ಬೇಕು ನಿಮ್ಮ ಊರಿಗೆ, ಅದನ್ನು ಫಸ್ಟ್ ಹೇಳಿ ಅಂದ್ಬಿಟ್ಟು ಅದನ್ನು ಮೊದಲಾಗಿ ತಗೊಂಡಿದ್ದೀವಿ.
ಹ್ಮ್. ಹಾಂ. ಹ್ಮ್. ಹ್ಮ್. ಹ್ಮ್.
ಈಗ ಸಮುದಾಯ ವರ್ಕು ಅಂತಂದರೆ ಊರಲ್ಲಿ 10, 15 ವರ್ಕ್ಗಳು ಇರ್ತವೆ, ಇದ್ದೇ ಇರ್ತವೆ.
ಇದ್ದೇ ಇರ್ತವೆ. ಹ್ಮ್.
ಅಲ್ಲಿ ನಮ್ಮ ಮೂಲಭೂತ ಸೌಕರ್ಯಗಳು ಮೇನಾಗಿ ಏನು ಬೇಕು ನಿಮಗೆ ಅಂದರೆ ಮೊದಲನೇ ಆದ್ಯತೆಯಲ್ಲಿ ಏನು ಬೇಕು ಅದು ಒಂದು ವರ್ಕು ಎರಡು ವರ್ಕು ನಿಮ್ಗೆ ಏನು ಬೇಕು ಅದನ್ನು ನಾವು ಅವ್ರಿಗೆ ಫಸ್ಟ್ ತಲುಪಿಸ್ತೀವಿ ಸರ್.
ಹ್ಮ್. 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 ಹ್ಮ್.
ಅವ್ರು ಮೊದಲನೇ ಅದು ಮಾಡಿಕೊಡ್ತೀವಿ. ನೆಕ್ಸ್ಟು ಅವ್ರಿಗೆ ಏನು ಎರಡನೇ ಅವಧಿಗೆ ಏನು ಬೇಕು ಅದು ಅಂದರೆ ಮೂಲಭೂತ ಸೌಕರ್ಯಕ್ಕೆ ಮೇನಾಗಿ ಏನು ಬೇಕು, ಮೇಜರ್ ಪ್ರಾಬ್ಲಮ್ಗಳು ಏನಿದೆ ಅದನ್ನು ಮೊದಲನೇದಾಗಿ ತಗೊಂಡಿದ್ದೀವಿ ಸರ್ ನಾವು.
ಹಾಂ. ಹ್ಮ್. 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 ಅಂದರೆ ಮೊದಲಿಗೆ ಸಮಸ್ಯೆಗಳನ್ನ ತಕ್ಕ ಮಟ್ಟಿಗೆ ಪರಿಹಾರ ಮಾಡಿಬಿಟ್ರೆ ಮುಂದೆ ಅದನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ಒಂದು ಅನುಕೂಲ ಆಗುತ್ತೆ.
ಹೌದು, ಈಗ ನಾವು ಆಕ್ಷನ್ ಪ್ಲಾನಲ್ಲಿ ಈಗ ಮೇಜರ್ ಆಗಿರೋದನ್ನ ಮೊದಲನೇದಾಗಿ ತಗೊಂಡಿದ್ದೀವಿ.
ಹ್ಮ್. ಹ್ಮ್.
ಅದೆಲ್ಲ ಫಸ್ಟ್ ಏನು ಈಗ ಫಸ್ಟ್ ಪ್ರಿಫರೆನ್ಸ್ ಏನು ಕೊಡಬೇಕು ಅಂತಂದರೆ ಏನು ತೊಂದರೆಗಳಾಗ್ತಾ ಇದ್ದಾವೆ, ಮೂಲಭೂತ ಏನು ಅನಾನುಕೂಲ ಆಯ್ತಿದೆ, ಯಾವ ಒಂದು ಡ್ರೈನ್ಗಳಾಗಿರ್ಬೋದು, ಡಕ್ಗಳಾಗಿರ್ಬೋದು, ಯಾವ್ದಾದ್ರು ಮನೆಗಳಿಗೆ ನೀರುಗಳು ನುಗ್ತಾ ಇರೋರ್ಬೋದು, ಇಂಥವನ್ನ ಮೊದಲನೇದಾಗಿ ತಗೊಂಡಿದ್ದೀವಿ.
ಹ್ಮ್. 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 ಹ್ಮ್.
ಯಾವ ಮೇಜರ್ ಪ್ರಾಬ್ಲಮ್ ಇದಾವ, ನೆಕ್ಸ್ಟು ಏನು ಸಮಸ್ಯೆ ಇಲ್ಲದೆ ಅದವನ್ನ ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂದ್ಬಿಟ್ಟು ಎರಡನೇ ಹಂತಕ್ಕೆ ತಗೋತೀವಿ ಅದನ್ನು.
ಹ್ಮ್. ಹ್ಮ್.
ಮೊದಲನೇ ಹಂತಕ್ಕೆ ಮೇಜರ್ ಪ್ರಾಬ್ಲಮ್ಗಳು ತಗೋತೀವಿ ಸರ್ ನಾವು.
ಹ್ಮ್. ಸರ್, ಹಾಗಿದ್ರೆ ಪ್ರಸ್ತುತವಾಗಿಯೂ ನೋಡ್ತು ಅಂದರೆ ತಮ್ಮ ಪಂಚಾಯತಿ ವ್ಯಾಪ್ತಿನಲ್ಲಿ ಬರುವಂಥ ಈ 33 ಹಳ್ಳಿಗಳಲ್ಲಿ ಪ್ರಮುಖವಾಗಿ ಇನ್ನೂ ಕಾಡ್ತಿರೋಂಥ ಸಮಸ್ಯೆಗಳು ಯಾವ್ಯಾವಿದೆ ಸರ್?
ಸರ್, ನಮ್ಮ ಪ್ರಮುಖ ಕಾಣ್ತಿರೋದು ಅಂತಂದರೆ ನೀರಿನದೇನೋ ಮುಗೀತು.
ಹ್ಮ್.
ಈಗ ನಮ್ಗೆ ಬೇಕಾಗಿರೋದು ಶೌಚಾಲಯಗಳು ಬೇಕಾಗಿತ್ತು.
ಹ್ಮ್.
ಶೌಚಾಲಯ ಹೆಚ್ಚು ಕಮ್ಮಿ ಒಂದು 800ರಿಂದ 1000 ಶೌಚಾಲಯ ಕೊಟ್ಟರೆ ಫುಲ್ ಕಂಪ್ಲೀಟ್ ಆಯ್ತದೆ.
ಹಾಂ. ಹ್ಮ್.
ಇವಾಗ ನಮ್ಗೆ 470 ಅರ್ಜಿ ಹಾಕಿದ್ದಾರೆ, ಒಂದು 70 ಅಪ್ರೂವಲ್ ಮಾಡಿದ್ದೀವಿ, ಇನ್ನು 400 ಇದ್ದಾವೆ, ಅವನ್ನು ಕಂಪ್ಲೀಟ್ ಮಾಡ್ತೀವಿ.
ಹ್ಮ್. ಹ್ಮ್. ಹ್ಮ್.
ಮೇಜರಾಗಿ ಈ ಒಂದು ಇನ್ನೊಂದು ವರ್ಷದಲ್ಲಿ ಬಯಲು ಮುಕ್ತ ಶೌಚಾಲಯ ಮಾಡ್ಬೇಕು ಅಂದ್ಬಿಟ್ಟು ನಾವು ಪ್ಲಾನ್ ಮಾಡಿ ರೆಡಿ ಮಾಡ್ಕೊಂಡಿದ್ದೀವಿ. ಅಷ್ಟಕ್ಕೂ ನಾವು ಅಪ್ರೂವಲ್ ತಗೊಂಡಿದ್ದೀವಿ, ಅದು ಮುಗೀತದೆ. ಅದೇ ಮೇಜರಾಗಿ ಬೇಕಾಗಿರೋದು.
ಹ್ಮ್. ಹ್ಮ್.
ಅದು ಬಿಟ್ಟರೆ ದನದ ಕೊಟ್ಟಿಗೆ ಬೇಕಾಗ್ತದೆ ನೆಕ್ಸ್ಟು ಎರಡನೇದು.
ಹ್ಮ್.
ಇದಾಗ್ಬಿಟ್ರೆ ಇನ್ನು ಸಾಮಾನ್ಯವಾಗಿ ನಮಗೆ 90% ಕವರ್ ಐತೆ ಸರ್, ಏನೂ ಸಮಸ್ಯೆಗಳಿರಲ್ಲ.
ಹ್ಮ್. ಹ್ಮ್. ಹ್ಮ್.
ಕಾಡಂಚಿನ ಗ್ರಾಮಗಳಿಗೆ ವಿದ್ಯುತ್ ಎಲ್ಲ ಸಂಪರ್ಕ ಎಲ್ಲ ಚೆನ್ನಾಗಿದೆ ಇವಾಗ.
ಹ್ಮ್.
ಮತ್ತು ಸೋಲಾರು ಕೆಲವೆಲ್ಲ ನಿಮ್ಮ ಸಂಸ್ಥೆಗಳಿಂದ, ವಿವೇಕಾನಂದ ಸಂಸ್ಥೆಯಿಂದ ಎಲ್ಲ ಆಡಿಗಳಿಗೂ ಸೋಲಾರ್ ಎಲ್ಲ ಕೊಟ್ಟವ್ರೆ.
ಹ್ಮ್.
ಕರೆಂಟ್ದೇನು ತೊಂದರೆ ಇಲ್ಲ, ನೀರ್ದು ಏನು ತೊಂದರೆ ಇಲ್ಲ.
ಹ್ಮ್.
ಇನ್ನು ಅವ್ರಿಗೆ ಕೆಲವಂತಂದರೆ ನಿಮ್ಮ ಆಡಿ ಬುಡಕಟ್ಟು ಸಮೂಹಕ್ಕೆ ಏನು ಸಂಬಂಧಪಟ್ಟಂಗೆ ರೇಷನ್ಗಳೆಲ್ಲ ಸಿಗ್ತಾಯಿದೆ.
ಹ್ಮ್.
ಇನ್ನು ಮೂಲಭೂತ ಸೌಕರ್ಯಗಳನ್ನು ಅಂತ ಏನು ತೊಂದರೆ ಇಲ್ಲ ಸರ್, ಎಲ್ಲ ಕಡೆಯೂ 90% ಕಂಪ್ಲೀಟ್ ಆಗಿದೆ.
ಸರ್, ಹಾಗಿದ್ರೆ ಪಂಚಾಯತಿ ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾವಾಗಿರ್ಬೋದು, ತಮ್ಮ ಸದಸ್ಯರುಗಳಾಗಿರ್ಬೋದು, ಏನೆಲ್ಲ ಗುರಿ ಯೋಜನೆಗಳನ್ನ ಹಾಕೊಂಡಿದ್ದೀರಾ?
ಸರ್, ನಮ್ಮಲ್ಲಿ ಕೆಲವು ಆಡಿಗಳಿಗೆ ಮಾತ್ರ ಸೋಲಾರ್ ಲೈಟ್ಗಳನ್ನ ಕೊಟ್ಟಿದ್ದೀರಾ, ಅದು ಎಲ್ಲ ಊರುಗಳಿಗೂ ಆಗಬೇಕು. ವಿದ್ಯುತ್ ನೆಕ್ಸ್ಟ್ ಹೋಯ್ತಾ ಹೋಯ್ತಾ ಇನ್ನು ವಿದ್ಯುತ್ತಲ್ಲಿ ತೊಂದರೆ ಆಯ್ತದೆ, ವಿದ್ಯುತ್ ಕಡಿತ ಮಾಡ್ತಾಯಿದ್ದಾರೆ ಇವಾಗಲೇ. ಅದರಿಂದ ಈ ಸೋಲಾರನ್ನು ಎಲ್ಲ ಕಡೆಗೂ ಅಳವಡಿಸ್ಬೇಕು. ಮುಂದೆ ನಮಗೆ ಕುಡಿಯೋ ನೀರಿನ ಒಂದು ಸಂಪರ್ಕ 100% ಆಗಬೇಕು. ಜೊತೆಲಿ ಅಲ್ಲಿ ಬೇಕಾದಂಥ ಒಂದು ಶೌಚಾಲಯ ಆಗಿರ್ಬೋದು, ಮೂಲಭೂತ ಸೌಕರ್ಯಗಳು, ಸ್ವಚ್ಛತೆಯ ಬಗ್ಗೆ ಅಂದರೆ ಈ ನೀವು ಕೇಳಿದ್ರಲ್ಲ ಮೊದಲು ಕ್ವಶನು, ಅಲ್ಲಿನ ಒಂದು ಘನತ್ಯಾಜ್ಯ ವಸ್ತುಗಳನ್ನ ಏನು ಮಾಡ್ತಾರೆ ಅಂತ, ಅದರ ಬಗ್ಗೆ ನಾವು ಒಂದು ಘನತ್ಯಾಜ್ಯ ವಿಲೇವಾರಿ ಘಟಕವನ್ನು ತಯಾರಿಸ್ತಾ ಇದ್ದೀವಿ.
ಹಾಂ. ಹ್ಮ್. ಹ್ಮ್.
ಅದು ಮಾಡಿ ನೆಕ್ಸ್ಟು ಅಲ್ಲಿನ ಊರಿನ ಪ್ರತಿಯೊಂದು ಊರಲ್ಲೂ ನೀರಿನ ಒಂದು ದುರ್ಬಳಕೆಯನ್ನು ಮಾಡದಂತೆ ತಡೆಗಟ್ಟಬೇಕು.
ಹೌದು. ಹ್ಮ್.
ಜೊತೆ ಅಲ್ಲಿನ ಕಸ ವಿಲೇವಾರಿ ಘಟಕದಿಂದ ನಮ್ಮಲ್ಲಿರೋಂಥ ಒಂದು ವೆಹಿಕಲ್ನ ಕಳಿಸಿ ಕಸ ಮುಕ್ತ ಗ್ರಾಮಗಳನ್ನಾಗಿ ಮಾಡಬೇಕು ಅನ್ನೋದು ನಮ್ಮ ಮುಂದಿನ ಒಂದು ಯೋಜನೆ ಆಗಿದೆ ಸರ್. ಮತ್ತು ಆರೋಗ್ಯಕ್ಕೆ ಸಂಬಂಧಪಟ್ಟಂಗೆ ನಿಮ್ಮ ಒಂದು ಸಂಸ್ಥೆಯಿಂದ ನಮಗೆ ಆಂಬುಲೆನ್ಸ್, ಮೊಬೈಲ್ ಆಂಬುಲೆನ್ಸ್ ಆಗಿರ್ಬೋದು, ಜೊತೆಲಿ ಹಾಸ್ಪಿಟ್ಲಿಗೆ ಅವ್ರಿಗೆ ಬರೋಂಥ ಒಂದು ಮೂಲಭೂತ ಸೌಕರ್ಯಗಳಾಗಿರ್ಬೋದು, ಅಲ್ಲಿ ಒಂದು ಕ್ಯಾಂಪ್ಗಳನ್ನ ಮಾಡೋದಾಗಿರ್ಬೋದು, ಈ ಥರ ಆರೋಗ್ಯಕ್ಕೆ ಹೆಚ್ಚಿನ ಒತ್ತನ್ನು ಕೊಡಬೇಕು.
ಹ್ಮ್. ಹೌದು. ಹ್ಮ್.
ಜೊತೆಲಿ ಶಿಕ್ಷಣಕ್ಕೆ ಮತ್ತು ಈಗ ಇರೋಂಥ ಆಡಿಗಳಿರೋಂಥ ಒಂದು ಆಶ್ರಮ ಶಾಲೆಗಳಾಗಿರ್ಬೋದು, ನಮ್ಮ ಸರ್ಕಾರಿ ಶಾಲೆಗಳಿರ್ಬೋದು, 18 ಶಾಲೆಗಳಿದ್ದಾವೆ.
ಹ್ಮ್. ಹ್ಮ್.
ಶಾಲೆಗಳಿಗೆ ಮಕ್ಕಳನ್ನ ಎಲ್ಲೆಲ್ಲಿ ಅನುಕೂಲ ಆಗುತ್ತೆ ಅಲ್ಲಿಗೆ ಶಾಲೆಗಳಿಗೆ ಅವ್ರನ್ನ ಕಳಿಸೋದಾಗಿರ್ಬೋದು.
ಹ್ಮ್.
ಇದು ನಮ್ಮ ಮುಂದಿನ ಯೋಜನೆಗಳಾಗಿದೆ ಸರ್.
ಸರ್, ತಮ್ಮ ಪಂಚಾಯಿತಿ ಕಡೆಯಿಂದ ಆಗಿರ್ಬೋದು ಮತ್ತು ಆರೋಗ್ಯ ಇಲಾಖೆ ಮತ್ತು ಶೈಕ್ಷಣಿಕ ಸಂಸ್ಥೆಗಳಿಂದ ಜೊತೆಗೂಡಿ ಆ ಗ್ರಾಮಗಳಲ್ಲಿ ಮತ್ತು ಪಂಚಾಯತಿ ವ್ಯಾಪ್ತಿನಲ್ಲಿ ಏನಾದರೂ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳೇನಾದರೂ ಇದುವರೆಗೂ ಮಾಡಿದ್ದೀರಾ ಸರ್, ಅಥವಾ ಮುಂದೆ ಮಾಡಬೇಕು ಅಂತ ಏನಾದ್ರು ಯೋಜನೆ ಇದೆಯಾ?
ನಾವು ಸಹ ಈಗ ಬಾಲ್ಯ ವಿವಾಹ ನಿಮ್ಮ ಸಂಸ್ಥೆ ಕಡೆಯಿಂದ ನಾವು ಅದು ಬಾಲ್ಯ ವಿವಾಹ ತಡೆಗಟ್ಟೋದ್ರ ಬಗ್ಗೆ ಒಂದು ಕಾರ್ಯಕ್ರಮವನ್ನು ಮಾಡಿದ್ದೀವಿ.
ಹ್ಮ್.
ನಮ್ಮ ತಾಲೂಕಿನ ಜಡ್ಜ್ ಬಂದಿದ್ದರು, ಮತ್ತು ನಮ್ಮ ಟ್ರೈಬಲ್ SP ಅವರು ಬಂದು ನಮಗೆ ಆಡಿಗಳೆಲ್ಲ ವಿಸಿಟ್ ಮಾಡಿದ್ದಾರೆ.
ಹಾಂ. ಹ್ಮ್ ಹ್ಮ್.
ಈ ಥರ ಕಾರ್ಯಕ್ರಮಗಳು ಸುಮಾರು ಹಲವಾರು ಒಂದು ಅವಾಗ ಏನು ನಿಮಗೆ ಉಪಯೋಗಗಳನ್ನ ಪಡ್ಕೊಳ್ಬೇಕು, ಗ್ರಾಮ ಪಂಚಾಯತಿ ಪಡೆದಿಂದ ಏನಾಗಬೇಕು, ಸರ್ಕಾರದಿಂದ ಮಾಡಿದ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಬೇಕು ಅನ್ನೋದ್ರ ಬಗ್ಗೆ ಹೆಚ್ಚಿನದಾಗಿ ಆಡಿಗಳ ಅರಿವನ್ನು ಮೂಡಿಸಿದ್ದಾರೆ.
ಹ್ಮ್.
ಆ ಒಂದು ಅವ್ರು ಏನು ಅಲ್ಲಿನ ಒಂದು ಮೂಲಭೂತ ಸೌಕರ್ಯ ಸಿಕ್ಕಿಲ್ಲ ಅಂತ ಕೇಳ್ಕೊತಾ ಇದ್ದಾರೆ. ಅದಕ್ಕೆ ನಾವು ಮುಂದಿನ ಒಂದು ಯೋಜನೆಯನ್ನು ಹಾಕೊಂಡು ಅವರಿಗೆ ಮುಂದೆ ಏನು ಮೂಲಭೂತ ಸೌಕರ್ಯನ ಒದಗಿಸ್ಬೇಕು, ಅದು ನಮ್ಮ ಪಂಚಾಯತಿಯಿಂದ 100% ಒದಗಿಸ್ಕೊಡ್ಬೇಕು ಅಂತ ನಾವು ಒಂದು ಕ್ರಿಯಾಯೋಜನೆಯನ್ನು ತಯಾರಿಸಿದ್ವಿ ಸರ್.
ಸರ್, ಅದೇ ರೀತಿ ತಾವು ಪಂಚಾಯಿತಿಯ ಗ್ರಾಮಗಳ ಅಭಿವೃದ್ಧಿಗೆ ಯಾವುದೇ ರೀತಿಯ ಯೋಜನೆಗಳನ್ನ ಅಥವಾ ಅನುಷ್ಠಾನವನ್ನು ಮಾಡಲಿಕ್ಕೆ ಹೊರಟಂಥ ಸಂದರ್ಭದಲ್ಲಿ ನೀವಾಗಿರ್ಬೋದು, ನಿಮ್ಮ ಸದಸ್ಯರುಗಳ ಪ್ರಮುಖ ಕರ್ತವ್ಯದ ಜೊತೆಗೆ ಸಾರ್ವಜನಿಕರ ಭಾಗವಹಿಸುವಿಕೆ ಅವರ ಪಾತ್ರ ತುಂಬ ಮುಖ್ಯ ಆಗಿರುತ್ತೆ ಸರ್.
ಹೌದೌದು.
ಪ್ರಸ್ತುತ ಪಂಚಾಯಿತಿ ಅಭಿವೃದ್ಧಿಯಲ್ಲಿ ಮತ್ತು ಪಂಚಾಯಿತಿಯೊಡನೆ ಸಾರ್ವಜನಿಕರ ಸಂಪರ್ಕ ಹೇಗಿದೆ ಸರ್? ಇನ್ನು ಯಾವ ರೀತಿ ಅವರ ಪಾತ್ರವನ್ನು ಬಯಸ್ತೀರಾ?
ಸಾರ್ವಜನಿಕರು ಅವರಿಗೆ ಬೇಕಾದಂಥ ಒಂದು ಅನುಕೂಲಗಳನ್ನು ಪಂಚಾಯಿತಿಯಲ್ಲಿ ಮಾಡುವಂಥ ಒಂದು ವಾರ್ಡ್ ಸಭೆಗಳಲ್ಲಿ ಅವರು ಏನನ್ನೋ ಒಂದು ಅರ್ಜಿಗಳನ್ನ ಸಲ್ಲಿಸಿದರೆ ಅದನ್ನು ನಾವು ಅನುಷ್ಠಾನ ತರಬೇಕು. ತಂದು ಅವರ ಒಂದು ಮೂಲಭೂತ ಸೌಕರ್ಯಗಳಿಗೆ ಫಸ್ಟು ಗ್ರಾಮ ಪಂಚಾಯತ್ ಸದಸ್ಯರುಗಳ ಒಂದು ಒಗ್ಗೂಡುವಿಕೆಯಿಂದ ನಾವು ತಯಾರಿಸಿರುವಂಥ ಕ್ರಿಯಾಯೋಜನೆಯಲ್ಲಿ ಅವರ ಒಂದು ಪಟ್ಟಿಗಳು ಏನು ಅವರ ಕೆಲಸ ಕಾರ್ಯಗಳಿಗೆ ಅವರ ಪಟ್ಟಿಗಳನ್ನ ಕೊಟ್ಟರೆ ಅದನ್ನು ಸೇರಿಸಿ ಅನುಷ್ಠಾನ ಮಾಡಿಸಿ ನಾವು ಯಾವ ಕ್ರಿಯಾಯೋಜನೆ ತಯಾರು ಮಾಡಿರೋಂಥ ಕ್ರಿಯಾಯೋಜನೆಯನ್ನು ನಾವು ಕಾರ್ಯರೂಪಕ್ಕೆ ತಗೊಬಂದಾಗ ಅಲ್ಲಿನ ಮೂಲಭೂತ ಸೌಕರ್ಯಗಳು ತುಂಬ ಅನುಕೂಲವಾದಂಥ ರೀತಿಯಲ್ಲಿ 100% ಐತೆ ಸರ್.
ಹ್ಮ್. ಹ್ಮ್. ಹ್ಮ್.
ಆ ಮೂಲಭೂತ ಸೌಕರ್ಯಗಳು ಯಾವ ಅರ್ಜೆಂಟ್ ಇದ್ದಾವೆ ಆ ಕೆಲಸ ಕಾರ್ಯಗಳನ್ನು ನಾವು ಕಂಪ್ಲೀಟಾಗಿ ಮುಗಿಸ್ಬೋದು. ಏನು ಅವ್ರಿಗೆ ಪ್ರಾಬ್ಲಮ್ ಇದೆ ಅಂತ ನಮ್ಗೆ ಅರ್ಜಿಗಳನ್ನ ಕೊಟ್ಟರೆ ಅದನ್ನು ಮೊದಲನೇದಾಗಿ ನಾವು ಅವ್ರಿಗೆ ಮಾಡಿಕೊಟ್ರೆ ಯಾವುದಕ್ಕೊಂದು ಗೊಂದಲ ಆಗಲ್ಲ, ಮೂಲಭೂತವಾಗಿ ಅವ್ರಿಗೆ ಯಾವುದೇ ಅನಾನುಕೂಲ ಆಗಲ್ಲ ಅಂತ ನಾವು ಭಾವಿಸ್ತೀವಿ ಸರ್.
ಸರ್, ಅದೇ ರೀತಿ ನೋಡ್ತು ಅಂದ್ರೆ ಒಂದು ಪಂಚಾಯತಿಗೆ ಬರುವಂಥ ಅನುದಾನ ಮೂಲಗಳಲ್ಲಿ ಕಂದಾಯ ಕೂಡ ಒಂದು ಅನುದಾನದ ಮೂಲ ಆಗಿರುತ್ತೆ ಸರ್.
ಹೌದೌದು.
ಪ್ರಸ್ತುತ ತಮ್ಮ ಪಂಚಾಯತಿ ವ್ಯಾಪ್ತಿಯ ಗ್ರಾಮಗಳಲ್ಲಿ ಸಾರ್ವಜನಿಕರ ಕಂದಾಯ ಪಾವತಿ ಸ್ಥಿತಿಗತಿ ಹೇಗಿದೆ? ಜೊತೆಗೆ ಭೀಮಟಕೆರೆ ಗ್ರಾಮದಲ್ಲಿ ವಾಣಿಜ್ಯ ತೆರಿಗೆ ಏನಾದರೂ ಸಂದಾಯ ಆಗ್ತಾ ಇದೆಯಾ?
ನಾವು ಕಂದಾಯ ಗ್ರಾಮಗಳಾಗಿರೋಂಥ ಒಂದು 33 ಹಳ್ಳಿಗಳು ಕಂದಾಯ ಗ್ರಾಮವಾಗಿದ್ದಾವೆ. ಈ ಕಂದಾಯ ಗ್ರಾಮಗಳಲ್ಲಿ ನಾವು 50% ಮಾತ್ರ ನಾವು ಕಂದಾಯವನ್ನು ನಾವು ಪಡ್ಕೊಳ್ಬೋದು. ಇನ್ನು ಕೆಲವು ಕಡೆ ಅಂದರೆ ಸಾಮಾನ್ಯವಾಗಿ ಆಡಿಗಳಲ್ಲಿ ನಾವು ಕಂದಾಯ ಕೇಳೋಕ್ಕಾಗಲ್ಲ. ಯಾಕಂತಂದರೆ ಅವ್ರು ಇರೋಂಥ ಒಂದು ಮನೆಗಳಾಗಿರ್ಬೋದು, ಅವ್ರಿಗೆ ಇರೋಂಥ ಒಂದು ಡಾಕ್ಯುಮೆಂಟ್ಗಳನ್ನು ಸುಧಾ ಅವ್ರು ಮಾಡ್ಕೊಳ್ಳೋಕ್ಕಾಗಿಲ್ಲ. ಅವ್ರಿಗೆ ಆಧಾರ್ ಕಾರ್ಡ್ ಆಗಿರ್ಬೋದು, ರೇಷನ್ ಕಾರ್ಡ್ ಆಗಿರ್ಬೋದು, ಅವರವರ ಒಂದು ರೆಕಾರ್ಡ್ಸ್ನೇ ಮಾಡ್ಕೊಂಡಿಲ್ಲ ಅವರು. ಅದರಿಂದ ಅವ್ರ ಮನೆಗಳಿಗೂ ಏನೂ ತಗೊಂಡಿಲ್ಲ. ಪಂಚಾಯತಿಯಿಂದ ಆಗಿರ್ಬೋದು, ನಾವೇನು ಮನೆಗಳಿದ್ದು ನಾವೇ ಹೋಗಿ ಮಾಡ್ಕೊಡ್ಬೇಕು ಹೊರತು ಅವರಾಗಿದ್ದವ್ರು ಏನು ಕೇಳ್ಕೊಂಡು ಬರಲ್ಲ ಜಾಸ್ತಿ. ಅದರಿಂದ ಕಂದಾಯನ ಅವ್ರ ತಾವು ನಾವೇನು ಯಾವುದೇ ರೀತಿ ಕಂದಾಯಗಳನ್ನ ಕೇಳೋಕ್ಕಾಗಲ್ಲ. ಕೇಳಿದ್ರು ಸಹ ಅವ್ರು ಕಟ್ಟೋ ಒಂದು ಸ್ಥಿತಿಗತಿಯಲ್ಲಿ ಇರೋದಿಲ್ಲ. ಅವ್ರು ಕೂಲಿ ಕಾರ್ಮಿಕರು, ಅದರಿಂದ ಯಾವುದೂ ಅವ್ರಿಗೆ ಒತ್ತಡವನ್ನು ಕೊಡೋಕ್ಕಾಗಲ್ಲ ನಾವು. ಅಂದರೆ ಬೇರೆ ಜನಗಳಾಗಿರ್ಬೋದು, ಗ್ರಾಮೀಣ ಭಾಗದಲ್ಲಿ ಯಾವುದೇ ಒಂದು 50% 60% ನಮ್ಮ ಕಂದಾಯ ರಿಕವರಿ ಆಯ್ತದೆ. ಅದ್ರ ಜೊತೆಲಿ ವಾಣಿಜ್ಯ ಮಳಿಗೆ ಅಂತ ಕೇಳಿದ್ರೆ, ವಾಣಿಜ್ಯ ಮಳಿಗೆಗಳು ನಾವು ಟೆಂಡರನ್ನು ಕರೆದಿದ್ದೀವಿ. ಟೆಂಡರ್ ಪ್ರೊಸೆಸ್ ಏನಿದೆ, ಟೆಂಡರ್ ಪ್ರೊಸೆಸ್ ಕರೆದು ಅಲ್ಲಿ ಮಂತ್ಲಿ ಅವ್ರಿಗೆ ಏನು ಅವರು ಟೆಂಡರನ್ನು ಮಾಡ್ಕೊಂಡಾರೆ, ಆ ಟೆಂಡರ್ ಪ್ರಕಾರವಾಗಿ ಅವರು ನಮಗೆ ಬಾಡಿಗೆನ ಕಟ್ಕೊಂಡು ಬರ್ತಾಯಿದ್ದಾರೆ. ನಾವು ಏನು ಫಿಕ್ಸ್ ಮಾಡಿದ್ದೀವಿ, ಆ ಫಿಕ್ಸ್ ಮಾಡಿರೋಂಥ ಒಂದು ಬಾಡಿಗೆನ ಅವ್ರು ತಪ್ಪದಂತೆ ಕಟ್ಕೊ ಬರ್ತಿದ್ದಾರೆ ಸರ್. ಅದರಿಂದ ಏನು ಬೇಕು ಅನುಕೂಲನ ಪಡ್ಕೊತಾ ಇದ್ದೀವಿ.
ಸರ್, ಈಗ ಸಾರ್ವಜನಿಕರು ಪಂಚಾಯತಿ ಕಚೇರಿಗೆ ಬರೋದಾಗಿರ್ಬೋದು, ಅಲ್ಲಿ ಏನಾದರೂ ಕೆಲಸ ಕಾರ್ಯಗಳಿದ್ದಾಗ ಅವರು ಪಂಚಾಯತಿಯೊಡನೆ ತಮ್ಮ ಪರಸ್ಪರ ಸಹಕಾರದಿಂದ ಕೆಲಸ ಮಾಡ್ಕೊಳ್ಳೋದಾಗಿರ್ಬೋದು, ಇದು ಹೇಗೆ ಜರುಗ್ತಾ ಇದೆ ಸರ್? ಯೋಜನೆಗಳು ಬಂದಂಥ ಸಂದರ್ಭದಲ್ಲಿ ನಿಜವಾದ ಫಲಾನುಭವಿಗೆ ದೊರಕಿಸೋ ನಿಟ್ಟಿನಲ್ಲಿ ಸಾರ್ವಜನಿಕರು ಮತ್ತು ಆ ಸದಸ್ಯರ ನಡುವಿನ ಬಾಂಧವ್ಯ ಹೇಗಿದೆ ಸರ್?
ಸರ್, ನಮ್ಗೆ ಯಾವುದೇ ಕಾರ್ಯಕ್ರಮ ಬಂದರೂ ಫಸ್ಟು ಪಂಚಾಯತಿಲಿ ನಾವು ಒಂದು ಎಲ್ಲ ಸದಸ್ಯರ ಒಂದು ಒಗ್ಗೂಡುವಿಕೆಯಿಂದ ನಾವೊಂದು ಆ ಕಾರ್ಯಕ್ರಮವನ್ನು ಜನಗಳಿಗೆ ಅರಿವು ಮೂಡಿಸ್ಬೇಕು, ಯಾವ ರೀತಿ ಮೂಡಿಸ್ಬೇಕು ಅನ್ನೋದನ್ನ ನಾವು ಮೊದಲು ನಾವು ಚರ್ಚೆ ಮಾಡ್ತೀವಿ. ಚರ್ಚೆ ಮಾಡಿ ಎಲ್ಲ ಒಂದು ಸದಸ್ಯರ ಪ್ರಯತ್ನದಿಂದ ಆ ಪ್ರತಿ ಹಳ್ಳಿಗಳಲ್ಲೂ ನಾವು ಅದ್ರ ಬಗ್ಗೆ ಹೆಚ್ಚು ಅವ್ರಿಗೆ ತಿಳಿಸ್ಕೊಡ್ತೀವಿ. ತಿಳಿಸಿ ಅದ್ರ ಪ್ರಕಾರ ನಾವು ಏನು ಕಾರ್ಯಕ್ರಮಗಳು ಮಾಡಬೇಕು, ಎಲ್ಲಿ ಮಾಡಬೇಕು, ಎಲ್ಲಿ ಮಾಡಿದ್ರೆ ಅನುಕೂಲ ಅನ್ನೋದನ್ನ ನಾವು ಪಾಯಿಂಟ್ ಮಾಡಿ ಅದನ್ನು ನಾವು ಕಾರ್ಯರೂಪಕ್ಕೆ ತಗೊಂಡು ಬರ್ತೀವಿ. ತಗೊಂಡು ಬಂದು ನೆಕ್ಸ್ಟು ಆ ಹಳ್ಳಿಗಳಿಂದ ಅಲ್ಲಿ ಜನಗಳಿಗೆ ಏನೇನು ಯಾರು ಅನಾನುಕೂಲ ಆಗಿದ್ದಾರೆ ಅವ್ರಿಗೇನು ನಾವು ಮಾಹಿತಿಗಳನ್ನ ತಿಳಿಸ್ಬೇಕು, ಅದು ಯಾರು ಆ ಫಲಾನುಭವಿ ಏನು ತಲುಪಬೇಕು ಅದನ್ನು ತಲುಪಿಸ್ಕೊಡ್ತೀವಿ ಸರ್. ಬರ್ತಾರೆ, ಸಂಜೆ ಪಂಚಾಯತಿಗೆ ಬರ್ತಾರೆ, ಅಲ್ಲಿ ಏನು ಬೇಕೋ ಅವ್ರಿಗೆ ಏನು ಬೇಕೋ ಅವ್ರಿಗೆ ಏನು ಮೇಜರಾಗಿ ಏನು ಬೇಕಾಯ್ತದೆ, ಪಂಚಾಯತಿಗೆ ಏನು ಏನು ಅನುದಾನಗಳಿದೆ ಅಲ್ಲಿ ನಾವು ಇಂಥದ್ದು ಇದೆ ನೀವು ಪಡ್ಕೋಬೋದು, ಶೌಚಾಲಯ ಆಗಿರ್ಬೋದು, ಕೊಟ್ಟಿಗೆಗಳಾಗಿರ್ಬೋದು, ಅವ್ರಿಗೆ ಏನು ನಮ್ಮ ಪಂಚಾಯತಿನ ಬರ್ತದೆ ಅದಕ್ಕೆಲ್ಲ ಅರ್ಜಿ ಕೊಡಿ ಅಂತ ನಾವು ಅವ್ರಿಗೆ ಅವ್ರ ಗಮನ ತಗೊಬರ್ತೀವಿ. ಅವ್ರು ಬಂದು ನಮ್ಗೆ ಏನು ಬೇಕೋ ಅದು ಅರ್ಜಿ ಎಲ್ಲ ಕೊಡ್ತಾರೆ. ಮತ್ತು ವಾರ್ಡ್ ಸಭೆಗಳು ಮಾಡಿದ್ದೀವಿ, ಅಲ್ಲಿ ಅರ್ಜಿಗಳನ್ನ ಕೊಟ್ಟರೆ ಅಲ್ಲಿ ಇಷ್ಟಕ್ಕೆ ನಾವು ಅವ್ರಿಗೆ ಏನು ಮೂಲಭೂತ ಸೌಕರ್ಯ ಬೇಕು ಪಂಚಾಯತಿಯಿಂದ ಎಷ್ಟು ಸಾಧ್ಯವೋ ಅಷ್ಟನ್ನು ನಾವು ಒದಗಿಸ್ಕೊಡ್ತೀವಿ ಸರ್.
ಬಹಳ ಸಂತೋಷ ಸರ್. ಸಾಕಷ್ಟು ವಿಚಾರಗಳನ್ನು ತಮ್ಮ ಭೀಮಟ್ಕೆರೆ ಪಂಚಾಯಿತಿ ಕುರಿತು ಹಾಗೂ ತಮ್ಮ ಅಧ್ಯಕ್ಷರ ಕರ್ತವ್ಯದ ಅನುಭವವನ್ನು ನಮ್ಮ ಜೊತೆ ಹಂಚ್ಕೊಳ್ತಾ ಬಂದ್ರಿ. ಈಗ ಕಾರ್ಯಕ್ರಮದ ಕೊನೆಯದಾಗಿ ತಮ್ಮ ಮಾತುಗಳನ್ನು ಕೇಳ್ತಾ ಇರುವಂಥ ನಮ್ಮ Janadhwani ಕೇಳುಗರಿಗೆ ಆಗಿರ್ಬೋದು ಅಥವಾ ತಾಲೂಕಿನ ಸಾರ್ವಜನಿಕರಿಗೆ ಒಂದು ಗ್ರಾಮ ಅಥವಾ ಪಂಚಾಯಿತಿ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ತಾವು ಏನು ಸಲಹೆ ಕೊಡೋದಕ್ಕೆ ಇಷ್ಟಪಡ್ತೀರಾ ಸರ್?
ನಾವು ಸಹ ಮೊದಲನೇದಾಗಿ ಶಿಕ್ಷಣ ಹೇಳಿದೆ ಮೊದಲು. ಯಾಕಂದರೆ ಶಿಕ್ಷಣವನ್ನು ಕೊಟ್ಟರೆ ಮಕ್ಕಳಿಗೆ ಇನ್ನು ಏನು ನಾವು ಹೇಳ್ಬೇಕಾಗಿಲ್ಲ. ಯಾಕಂತಂದರೆ 100% ಶಿಕ್ಷಣವನ್ನು ಕೊಟ್ಟರೆ ಅಲ್ಲೇ ಎಲ್ಲ ಇರ್ತದೆ.
ಅವರ ಒಂದು ಸ್ಥಿತಿಗತಿ ಆಗಿರ್ಬೋದು, ಆರೋಗ್ಯ ಆಗಿರ್ಬೋದು, ಮತ್ತು ಅಲ್ಲಿನವರ ಜೀವನ ಶೈಲಿ ಆಗಿರ್ಬೋದು, ಅಲ್ಲಿ ಅವ್ರು ಮಾಡುವಂಥ ಒಂದು ಕುಲ ಕಸುಬುಗಳಾಗಿರ್ಬೋದು, ನೀರಿನ ದುರ್ಬಳಕೆ ಆಗಿರ್ಬೋದು, ಈ ಥರದವನ್ನು ಏನು ಬೇಕು ಅಂದರೆ ಇದಕ್ಕೆಲ್ಲ ಮುಖ್ಯವಾಗಿ ಶಿಕ್ಷಣವನ್ನು ಕೊಟ್ಟರೆ ಅಲ್ಲಿ ಆಟೋಮೆಟಿಕ್ಕಾಗಿ ಎಲ್ಲ ಬದಲಾವಣೆಗಳಾಗ್ತವೆ.
ಹ್ಮ್ ಹೌದು. ಹ್ಮ್ ಹ್ಮ್
ದೃಷ್ಟಿಯಲ್ಲಿ ಅಲ್ಲಿ ಹಾಡಿಗಳಲ್ಲಾಗಿರ್ಬೋದು, ಕೆಲವು ಹಳ್ಳಿಗಳ ಹಿಂದುಳಿದ ಭಾಗಗಳಲ್ಲಿ, ನಮ್ಮ ಕಾಡಂಚಿನ ಭಾಗಗಳೆಲ್ಲ ದುಶ್ಚಟಗಳಿಗೆ ಜಾಸ್ತಿ ಬಲಿಯಾಗ್ತಾ ಇದ್ದಾರೆ.
ಹ್ಮ್
ಇಂಥವೆಲ್ಲನೂ ತಡೆಗಟ್ಟಬಹುದು ಸರ್ ಮೊದಲು ಅಂತ ನಾನು ಈಗ ನಮ್ಮ ಕೇಳುಗರಿಗೆ ಮೊದಲನೇದಾಗಿ ಹೇಳ್ತೀನಿ ಸರ್.
ಅಂದರೆ ಒಟ್ಟಾರೆಯಾಗಿ ನಮ್ಮ ವೈಯಕ್ತಿಕ ಅಭಿವೃದ್ಧಿ ಆಗಿರ್ಬೋದು ಅಥವಾ ಸಾಮುದಾಯಿಕ ಅಭಿವೃದ್ಧಿ ಆಗೋದು ನಾವು ಶಿಕ್ಷಿತರಾದಾಗ ಉತ್ತಮವಾದ ಶಿಕ್ಷಣವನ್ನು ಪಡ್ಕೊಳ್ಳೋ ನಿಟ್ಟಿನಲ್ಲಿ ನಮ್ಮ ಅಭಿವೃದ್ಧಿ ಆಗ್ಲಿಕ್ಕೆ ಸಾಧ್ಯ ಅಂತ ತಾವು ಹೇಳ್ತಾ ಇದ್ದೀರಾ.
ಹೌದು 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 ಸರ್.
ಬಹಳ ಸಂತೋಷ ಸರ್. ಇಷ್ಟೊತ್ತು ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ತಾವೇನು ಪ್ರಸ್ತುತ ನಮ್ಮ Saragur ತಾಲೂಕಿನ b matakere ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ ಕರ್ತವ್ಯವನ್ನು ನಿರ್ವಹಿಸ್ತಿರೋದು ಕುರಿತು, ಪ್ರಸ್ತುತ ತಮ್ಮ ಪಂಚಾಯಿತಿ ವ್ಯಾಪ್ತಿಯ 33 ಹಳ್ಳಿಗಳ ಪ್ರಸ್ತುತ ಸ್ಥಿತಿಗತಿ, ಅಲ್ಲಿನ ಅಂಕಿಅಂಶ ಆಗಿರ್ಬೋದು, ಏನೆಲ್ಲ ಮೂಲಭೂತ ಸೌಕರ್ಯಗಳು ಸೌಲಭ್ಯಗಳು ಅಲ್ಲಿ ಜನರಿಗೆ ಲಭ್ಯ ಆಗ್ತಾ ಇದೆ, ಅದನ್ನು ಯಾವ ರೀತಿ ಅವರು ನಿರ್ವಹಣೆ ಮಾಡ್ತಾ ಹೋಗ್ತಾ ಇದ್ದಾರೆ, ಪ್ರಸ್ತುತವಾಗಿ ಏನೆಲ್ಲ ಸಮಸ್ಯೆಗಳು ಗ್ರಾಮ ಮಟ್ಟದಲ್ಲಿ ಕಾಡ್ತಾ ಇದೆ, ಆ ಸಮಸ್ಯೆಯನ್ನು ಪರಿಹರಿಸೋ ನಿಟ್ಟಿನಲ್ಲಿ ತಾವು ಮುಂದೆ ಏನೆಲ್ಲ ಯೋಜನೆಗಳನ್ನ ಹಾಕೊಂಡಿದ್ದೀರಾ, ಒಂದು ಪಂಚಾಯಿತಿಯನ್ನು ಅಭಿವೃದ್ಧಿ ಮಾಡೋ ನಿಟ್ಟಿನಲ್ಲಿ ತಾವಾಗಿರ್ಬೋದು ತಮ್ಮ ಸದಸ್ಯರುಗಳು ಏನೆಲ್ಲ ಕ್ರಿಯಾ ಯೋಜನೆಗಳನ್ನ ಹಾಕೊಂಡಿದ್ದೀರಾ, ಈ ಕ್ರಿಯಾ ಯೋಜನೆಗಳು ಒಂದು ಯಶಸ್ವಿಯಾಗಿ ಒಂದು ಪಂಚಾಯಿತಿ ಅಭಿವೃದ್ಧಿ ಆಗುವ ನಿಟ್ಟಿನಲ್ಲಿ ತಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಸಾರ್ವಜನಿಕರು ಯಾವ ರೀತಿಯೆಲ್ಲ ಸಹಕಾರವನ್ನು ಕೊಡಬೇಕು, ಮತ್ತು ಒಟ್ಟಾರೆಯಾಗಿ ಒಂದು ಗ್ರಾಮ ಮತ್ತು ಒಂದು ಪಂಚಾಯಿತಿ ಅಭಿವೃದ್ಧಿ ಆಗೋ ನಿಟ್ಟಿನಲ್ಲಿ ಅಲ್ಲಿನ ಸಾರ್ವಜನಿಕರು ಉತ್ತಮವಾಗಿ ಶಿಕ್ಷಿತರಾದ್ರೇ ಆ ಒಂದು ಅಭಿವೃದ್ಧಿ ಕಾಣಲಿಕ್ಕೆ ಸಾಧ್ಯ ಅನ್ನೋದು ಕುರಿತು ಉತ್ತಮವಾದ ಸಲಹೆಗಳುಳ್ಳಂಥ ಮಾಹಿತಿಯನ್ನು ಈ ದಿನದ ನಮ್ಮ ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿ ಇಷ್ಟೆಲ್ಲ ವಿಚಾರಗಳನ್ನು ನಮ್ಮ ಜೊತೆ ಹಂಚಿಕೊಂಡಿದ್ದಕ್ಕೆ ತಮಗೆ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ sir.
Thank you sir, ಧನ್ಯವಾದಗಳು ಸರ್.
ಪ್ರಿಯ ಕೇಳುಗರೆ, ಇದುವರೆಗೂ ನೀವು ಕೇಳ್ತಾ ಇದ್ರಿ ನಮ್ಮ ನಮ್ಮೂರು ಕಾರ್ಯಕ್ರಮದಲ್ಲಿ Saragur ತಾಲೂಕಿನ b matakere ಗ್ರಾಮ ಪಂಚಾಯಿತಿಯ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಯುತ ajith kumar ಅವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮ ಇದಾಗಿತ್ತು ಇವತ್ತಿನ ನಮ್ಮ ನಮ್ಮೂರು ಕಾರ್ಯಕ್ರಮ. ಮತ್ತೆ ಮತ್ತೊಂದು ನಮ್ಮೂರು ಕಾರ್ಯಕ್ರಮದಲ್ಲಿ ಮತ್ತೊಂದು ಗ್ರಾಮದ ಅಥವಾ ಗ್ರಾಮ ಪಂಚಾಯಿತಿಯ ಕುರಿತು ತಮ್ಮನ್ನ ಮತ್ತೆ ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ರೇಡಿಯೋ ಕೇಂದ್ರ 90.8 ಕಂಪನಾಂಕದಲ್ಲಿ ಸರಗೂರಿನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.
ನಮ್ಮೂರು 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 ನಮ್ಮೂರು.
ಗ್ರಾಮಗಳ ಸಮಸ್ಯೆಗಳನ್ನು ಗುರುತಿಸಿ ಆ ಸಮಸ್ಯೆಗಳನ್ನು ಸುಧಾರಿಸುವುದರ ಜೊತೆಗೆ
ಸಮುದಾಯದ ಜನತೆಗೆ ಸ್ಥಳೀಯ ಸರ್ಕಾರಗಳಿಂದ ದೊರೆಯುವ ಮೂಲಭೂತ ಸೌಕರ್ಯಗಳು, ಯೋಜನೆಗಳ ಬಗ್ಗೆ ಜಾಗೃತರನ್ನಾಗಿಸಿ
ವೈಯಕ್ತಿಕ ಮತ್ತು ಸಮುದಾಯದ ಅಭಿವೃದ್ಧಿಗೆ ಸಹಕಾರಿಯಾಗುವ ಕಾರ್ಯಕ್ರಮವೇ ನಮ್ಮೂರು.
ತಪ್ಪದೆ ಕೇಳಿ ನಿಮ್ಮ ನೆಚ್ಚಿನ Janadhwani ಸಮುದಾಯ ಬಾನುಲಿಯಲ್ಲಿ.